ಒಬ್ಬ ಮನುಷ್ಯ success ಸಿಗಬೇಕು ಅಂದರೆ ಅವ್ನ ನಾಯಿಗಿನ್ನ ಕೇವಲವಾಗಿ ಅನ್ನಿಸ್ಕೊಂಡಿರ್ಬೇಕು.
Yes sir.
ಖಂಡಿತವಾಗ್ಲೂ ನೀವು success ಸುಮ್ಮನೆ ಹಂಗೆ ಬರಲ್ಲ.
ಎಸ್.
ಅತೀ ಕೇವಲವಾಗಿ ತುಚ್ಛವಾಗಿ ನೋಡಿರ್ತಾರಲ್ಲ, ಅವನ ಒಳಗಡೆ ಒಂದು ಡಿಸೈರ್ ಇರುತ್ತೆ ಏನೋ ಒಂದು ಮಾಡಬೇಕು ಅಂತ. ಅಂಥವ್ರು ಆ ಸ್ಟೆಪ್ಪನ್ನ ಹಂಗೆ ಮುಂದಿಟ್ಕೊಂಡು ಬಂದ್ಬಿಡ್ಬೇಕು, ನಿಲ್ಲಿಸ್ಬಾರ್ದು ಎಲ್ಲೂ. ನನ್ನ ಹತ್ರ ಇದ್ದಿದ್ದು ಝೀರೋ, ಏನು 1 ರೂಪಾಯಿ ಇರಲಿಲ್ಲ.
ಹೌದು
ನಮ್ಮ ಚಿಕ್ಕಕ್ಕ ಸ್ವಲ್ಪ ಹೆಲ್ಪ್ ಮಾಡಿದ್ರು, ಸ್ನೇಹಿತರೆಲ್ಲ ಹೆಲ್ಪ್ ಮಾಡಿದ್ರು, ಎಲ್ಲ ಆಲ್ಮೋಸ್ಟ್ ನಮ್ಮ ಫ್ರೆಂಡ್ಸೇ ಹೆಲ್ಪ್ ಮಾಡಿದ್ರು. ಹಿಂಗೆ ಶುರು ಮಾಡಿದ ತಕ್ಷಣ ಇನ್ನೊಂದು ತಿಂಗಳಲ್ಲಿ ನನಗೆ ಲಾಭ ಬರಬೇಕು ಅಂದರೆ ಖಂಡಿತವಾಗ್ಲೂ ಬರಲ್ಲ.
ಹೌದು.
ತುಂಬ ಪೇಷನ್ಸಲ್ಲಿ ಕಾಯ್ಬೇಕು. ನಾವೇ ಒಂದೆರಡು ತಿಂಗಳು ಎಷ್ಟು ಕಣ್ಣೀರು ಹಾಕಿದ್ದೀವಿ ಅಂದರೆ, ಏನು ಇದನ್ನ ಬಿಟ್ಟು ಬಿಟ್ಟು ಹೋಗ್ಬಿಡೋಣ, ಬೇರೆ ಆಪ್ಷನ್ನೇ ಇಟ್ಕೊಂಡಿಲ್ಲ. ಸ್ವಲ್ಪ success ಅನ್ನೋದು ಅಷ್ಟು ಬೇಗ ಸಿಗಲ್ಲ. ತುಂಬ ತುಂಬ ಅಂದರೆ ತುಂಬ ಹೌದು.
Hard work is very important.
Hard work ಅನ್ನೋದಕ್ಕಿಂತ ನಿಮಗೆ ದೇವ್ರು ತುಂಬ ಪರೀಕ್ಷೆ ಮಾಡ್ತಾನೆ, ಆಗುತ್ತಾ ನಿಲ್ತಾನೋ ಇಲ್ವೋ ಎಲ್ಲ ನೋಡಿಬಿಟ್ಟೆ ಆಮೇಲೆ ನಿಧಾನಕ್ಕೆ ಕೈ ಹಿಡಿತಾನೆ.
ಹೌದು
success ಅನ್ನೋದು ಮಾತ್ರ ತುಂಬ ನಿಧಾನಕ್ಕೆ ಸಿಗತ್ತೆ.
ನಮಸ್ಕಾರ Karnataka, ನಿಮ್ಮೆಲ್ಲರಿಗೂ Karnataka ಕಿಚನ್ ಸ್ಟೋರೀಸ್ನ ಮತ್ತೊಂದು ರೋಚಕ ಕಥೆಗೆ ಸ್ವಾಗತ ಸುಸ್ವಾಗತ. ಒಂದು ಕಲ್ಲು ಹೇಗೆ ಉಳಿಪೆಟ್ಟು ತಿಂದಾಗ ಮಾತ್ರ ಶಿಲೆಯಾಗುವುದು, ಅದೇ ರೀತಿ ಪ್ರತಿಯೊಬ್ಬರ ಜೀವನ ಯಶಸ್ಸು ಕಾಣಬೇಕೆಂದರೆ ನೋವು ಕಷ್ಟ ಅನುಭವಿಸಲೇಬೇಕು. ಜೀವನ ನಮ್ಮನ್ನು ಸಾಕಷ್ಟು ಬಾರಿ ಸಾಕಷ್ಟು ರೀತಿಯಲ್ಲಿ ಪರೀಕ್ಷೆ ಮಾಡಿ ಕೊನೆಗೆ ಯಶಸ್ಸು ನಮ್ಮನ್ನ ಕೈ ಹಿಡಿಯುವುದು. ಅದಕ್ಕೆ ನಮ್ಮ ತಾಳ್ಮೆ ಹಾಗೂ ಪರಿಶ್ರಮ ನಿರಂತರವಾಗಿ ಇರಲೇಬೇಕು. ತಾನೂ ಕೂಡ ಎಲ್ಲರ ಹಾಗೆ ಬದುಕನ್ನು ಕಟ್ಟಿಕೊಳ್ಳಲು ಶಿವಮೊಗ್ಗ ಜಿಲ್ಲೆಯ ಒಂದು ಹಳ್ಳಿಯಿಂದ ಬೆಂಗಳೂರು ಸೇರಿದರು. ನಾಲ್ಕೈದು ಸ್ವಂತ ಬಿಸ್ನೆಸ್ ಮಾಡಿ ಕೈ ಸುಟ್ಟುಕೊಂಡರೂ ಕೂಡ ಎಲ್ಲಿಯೂ ಧೃತಿಗೆಡದೆ ತಮ್ಮ ಮೇಲೆ ತಮಗಿದ್ದ ಅಪಾರವಾದ ನಂಬಿಕೆಯಿಂದ 7-8 ಲಕ್ಷ ರೂಪಾಯಿ ಸಾಲ ಮಾಡಿ ಶುರು ಮಾಡಿದ್ದು ಹಸಿದ ಹೊಟ್ಟೆಗೆ ಅನ್ನ ನೀಡುವ ಕಾರ್ಯ. ಚಿಕ್ಕ ವಯಸ್ಸಿನಿಂದಲೇ ತನ್ನ ತಾಯಿ ಹಾಗೂ ಅಕ್ಕ ಮನೆಯಲ್ಲಿ ಕಲಿಸಿದ ಅಡುಗೆ ವಿಧಾನ ಇವತ್ತು ನೂರಾರು ಜನಕ್ಕೆ ಒಂದೊಳ್ಳೆ ಸವಿಯಾದ ಆಹಾರವನ್ನ ನೀಡುವ ಕಾರ್ಯವಾಗಿ ಯಶಸ್ವಿಯಾಗಿ ಸಾಗುತ್ತಿದೆ. ಕಷ್ಟ ಕೊಟ್ಟರೂ ಕೂಡ ಅನ್ನಪೂರ್ಣೇಶ್ವರಿ ತಾಯಿ ಕೈ ಹಿಡಿದು ಮುನ್ನಡೆಸುತ್ತಿದ್ದಾಳೆ. ಒಳ್ಳೆಯ ವಿದ್ಯಾಭ್ಯಾಸವಿದ್ದರೂ ರಸ್ತೆ ಬದಿ ನಿಂತು ಜನಕ್ಕೆ ಅನ್ನ ನೀಡುತ್ತಿರುವ ಈ ಮಹಾನ್ ಸಾಧಕನ ಸಾಧಕದ ಕತೆ ಕೇಳಲು ನಾವಿಂದು ಬಂದಿದ್ದು ಬೆಂಗಳೂರಿನ ವಿದ್ಯಾರಣ್ಯಪುರಕ್ಕೆ. ಬನ್ನಿ ವೀಕ್ಷಕರೇ, ಅವರ ಕಥೆಯನ್ನ ಅವರಿಂದಲೇ ಕೇಳಿ ತಿಳಿಯೋಣ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ನರಸಿಂಹಮೂರ್ತಿ ಅಂತ.
ಓಕೆ ಸರ್, ಇದು ಕೈ ರುಚಿ ಯಾವಾಗ ಸ್ಟಾರ್ಟ್ ಮಾಡಿದ್ದು ಸರ್ ನೀವು?
ಕೈರುಚಿ ನಾವು ಸ್ಟಾರ್ಟ್ ಮಾಡಿದ್ದು June 17 ಇದೇ ಇಯರಲ್ಲಿ.
okay
ಒಂದು 6 ಮಂತ್ಸ್ ಆಯಿತು ಶುರು ಮಾಡಿ.
ಓಕೆ.
ಚೆನ್ನಾಗಿ ನಡೀತಾ ಇದೆ, ಪರವಾಗಿಲ್ಲ.
ಹೇಗಿದೆ ಸರ್ ರೆಸ್ಪಾನ್ಸ್?
ರೆಸ್ಪಾನ್ಸ್ ಅಂದರೆ ತುಂಬ ಚೆನ್ನಾಗಿದೆ.
ಓಕೆ
ನಮ್ಮದು ಯಾವುದೇ ರೀತಿ ಆಗಿ ಸೋಡಾ ಆಗಲಿ ಅಥವಾ ಅಜಿನೋಮೋಟೊ ಇಂಥದ್ದು ಯಾವುದನ್ನು ನಾವು ಬಳಸ್ತಾ ಇಲ್ಲ.
ಓಕೆ.
ಸೊ ಅದಕ್ಕೆ ರೆಸ್ಪಾನ್ಸ್ ಚೆನ್ನಾಗಿದೆ. ನಾವು ಮಾಡೋ ಇಲ್ಲಿ ಇಡ್ಲಿ, ಉದ್ದಿನ ವಡ, ಪಲಾವ್, ಪೂರಿ ಸಾಗು ತುಂಬ ಜನರಿಗೆ ಇಷ್ಟ ಆಗುತ್ತೆ.
ಹ್ಞೂ.
ತುಂಬ ರಿಪೀಟೆಡ್ ಕಸ್ಟಮರ್ಸ್ ನಮಗೆ.
ಓಕೆ.
ನಾವಂದರೆ 6 ಮಂತ್ಸು ನಾವು ಬೇರೆ ಕಡೆ ಇದ್ವಿ, ಅಂದರೆ ಒಳಗಡೆ ಇದ್ವಿ.
ಹ್ಞೂ ಹ್ಞೂ.
ಈಗ ಮೇಯ್ನ್ ರೋಡಿಗೆ ಬಂದು ಈಗ ಥರ್ಡ್ ವೀಕ್ ಆಯ್ತು ಅಷ್ಟೇ. ಬಟ್ ಅಲ್ಲಿ ನಮಗೆ ತುಂಬ ಚೆನ್ನಾಗಿ ರೆಗ್ಯುಲರ್ ಕಸ್ಟಮರ್ಸ್ ಇದ್ದರು.
ಓಕೆ, ಏನಕ್ಕೆ ಸರ್ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡ್ಕೊಂಡಿದ್ರೆ?
ಅಲ್ಲಿ ಅಂದರೆ ನಮಗೆ ಫ್ಲೋಟಿಂಗ್ ಪಾಪ್ಯುಲೇಷನ್ ಇಲ್ಲ ಒಂದು, ಇದು ಮೈನ್ ರೋಡ್ ಅಲ್ವಾ, ತುಂಬ ಅನುಕೂಲ ಆಗುತ್ತೆ ಅಂತ.
ಓಕೆ. ಹ್ಞೂ. ಓಕೆ.
ಅಲ್ಲಿ ಇನ್ನೊಂದೇನಪ್ಪ ಅಂದರೆ ಕಸದೊಂದು ಪ್ರಾಬ್ಲಮ್ ಇತ್ತು.
ಹ್ಞೂ ಹ್ಞೂ
ನಾವು ಗಾಡಿ ಹಾಕಿರೋ ಜಾಗದಲ್ಲೇ ಎದುರುಗಡೆನೇ ಕಸ ಹಾಕ್ತಾಯಿದ್ರು.
ಓಕೆ.
ಸೊ ಅದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು.
ಓ, ಸೊ ಇವಾಗ ಇಲ್ಲೂ ಪರವಾಗಿಲ್ಲ ಆಗಿದ್ರೆ 2 ವೀಕ್ಸಿಂದ ಆಗ್ತಾ ಇದ್ದೀರಾ, ನಡೀತಾ ಇದೆ.
ಹಾಂ, 3 ವೀಕ್ಸಿಂದ ಪರವಾಗಿಲ್ಲ. ಆ ಹಳೆ ಕಸ್ಟಮರ್ ಒಂದು 30% ಇವಾಗ ಬರ್ತಾ ಇದ್ದಾರೆ.
ಓಕೆ. ಹ್ಞೂ
ಮಿಕ್ಕಿದ್ದೆಲ್ಲ ಫ್ಲೋಟಿಂಗ್ ಪಾಪ್ಯುಲೇಷನ್ನು ಚೆನ್ನಾಗಿದೆ.
ಹ್ಞೂ
Okay, good, not bad.
okay. ನಿಮ್ದ್ರಲ್ಲಿ ಇಡ್ಲಿ ಅಂದ್ರಿ, ಅದೊಂಥರ ಡಿಫ್ರೆಂಟ್ ಆಗಿದೆ ಅನ್ನಿಸ್ತು.
ಹೌದು ಹೌದು
ಸೊ ನೀವು ಮಾಡೋದು ನಾರ್ಮಲ್ ಎಲ್ಲ ಕಡೆ ಸಿಗೋ ಥರ ಇಡ್ಲಿ ಎಲ್ಲ ರೇರ್ ಆಗಿ ಮಾಡ್ತಾರೆ ಕೆಲವರು, ಬಟ್ ಅದ್ರಲ್ಲಿ ನೀವು ಒಬ್ರು.
ಹೌದು.
ಸೊ ಯಾವ ಥರ ಮಾಡ್ತೀರಾ ಸರ್ ಇಡ್ಲಿ?
ನಾವು ರವೆ ಇಡ್ಲಿ ಮಾಡೋದು ಅಂದರೆ ಉದ್ದು, ಅವಲಕ್ಕಿ, ಸಬ್ಬಕ್ಕಿ ಮೂರು ಮಾತ್ರ ಹಾಕ್ತೀವಿ, ಬೇರೆ ಏನೂ ಹಾಕೋದೇ ಇಲ್ಲ.
ಓಕೆ ಓಕೆ ಓಕೆ
ಆಮೇಲೆ ರವೆ 1:3 ರವೆ ಹಾಕಿ ಮಾಡ್ತೀವಿ. ಅದು ತುಂಬ ಜನಕ್ಕೆ ಇಷ್ಟ ಆಗುತ್ತೆ.
ಓಕೆ.
ಪ್ಲಸ್ ಅದು ನಾವು ಕೋರಾ ಬಟ್ಟೆ ಅಂತ ಹೇಳ್ತೀವಲ್ಲ, ಬಟ್ಟೆ ಹಾಕಿ ಮಾಡೋದು ತುಂಬ ಜನ ಕಡಿಮೆ, ಎಲ್ಲ ನಾನ್ ಸ್ಟಿಕ್ ಯೂಸ್ ಮಾಡ್ತಾರೆ.
ಹೌದು.
ನಾವು ಬಟ್ಟೆ ಹಾಕೋದ್ರಿಂದ ತುಂಬ ಜನಕ್ಕೆ ಇಷ್ಟ ಆಗುತ್ತೆ.
ಹ್ಞೂ
ಅದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಅದಕ್ಕೆ.
ಯಾಕಂದ್ರೆ ಈ ಥರ ಇಡ್ಲಿ ತುಂಬ ಮಕ್ಳಿಗಂತೂ ತುಂಬ ಈಸಿಯಾಗಿ ಇದು ಮಾಡ್ಬೋದು.
ಹೌದು, ತುಂಬ ಇಷ್ಟ ಆಗತ್ತೆ.
ಆಮೇಲೆ ಇದು ಹಿಟ್ಟಲ್ಲಿ ರುಬ್ಬಿರೋದಲ್ಲ ಅಲ್ಲ, ಸೊ ಒಂಥರ ಬೇರೆನೇ ತುಂಬ ಸಾಫ್ಟಾಗಿ.
ಹೌದೌದು ಹೌದು.
ಸೊ ಪರ್ಸ್ನಲ್ ಆಗಿ ನನಗೆ ತುಂಬ ಲೈಕ್ ಆಯ್ತು ಆ್ಯಕ್ಚುಲಿ. ಸರ್, ಕೈ ರುಚಿ ಮಾಡಿದ್ದೀರಾ, ಇವಾಗ 6 ಮಂತ್ಸಿಂದ ಸ್ಟಾರ್ಟ್ ಆಗಿದೆ, ಎಲ್ಲ ಚೆನ್ನಾಗಿದೆ, ಸೊ ರೆಸ್ಪಾನ್ಸು ಚೆನ್ನಾಗಿದೆ. ಇದಕ್ಕೂ ಮುಂಚೆ ಇದ್ರ ಹಿಂದಿನ ಸ್ಟೋರಿ ಏನಕ್ಕೆ ಇದನ್ನ ಸ್ಟಾರ್ಟ್ ಮಾಡ್ಕೊಂಡ್ರಿ?
ಹಿಂದಿನ ಸ್ಟೋರಿ ಅಂದರೆ, ನಾನು ಕೋವಿಡ್ ಬರೋಕ್ಕಿಂತ ಮುಂಚೆ ನಾನು ಫಿಟ್ನೆಸ್ ಇನ್ಸ್ಟ್ರಕ್ಟರ್ ಆಗಿದ್ದೆ.
ಹ್ಞೂ.
ಇಂಜುರಿ ರಿಹ್ಯಾಬಿಲಿಟೇಷನ್ ಮಾಡ್ತಾ ಇದ್ದೆ. ಅದಾದಮೇಲೆ ನನಗೆ ಇಂಜುರಿ ಆಯಿತು.
ಓ,
ಸೊ ಅದು ರಿಹ್ಯಾಬ್ ಮಾಡ್ಕೊಳ್ಳೋಕೆ ಸ್ವಲ್ಪ ಟೈಮ್ ತಗೊಳ್ತು.
ಓಕೆ
ಆಮೇಲೆ ಸಮ್ ಪರ್ಸ್ನಲ್ ಪ್ರಾಬ್ಲಮ್ ಎಲ್ಲ ಆಯಿತು.
ಓಕೆ.
ಆಮೇಲೆ ಮತ್ತೆ ನಾನು ಮೇಕಪ್ ಆ್ಯಂಡ್ ಹೇರ್ ಸ್ಟೈಲ್ ಎಲ್ಲ ಕಲಿತೆ, ಅದು ಕೂಡ ಕಲಿತೆ.
ಓ, ಸೂಪರ್. ಓಕೆ
ಅದರಲ್ಲೂ ಕೂಡ ನನಗೇನೋ ಅಷ್ಟೊಂದು ಇದಾಗಲಿಲ್ಲ.
ಓಕೆ.
ಸೊ ನಂದು ಮೊದಲಿಂದನೂ ನನ್ನ ಆಸೆ ಅಂದರೆ ನಾನು ಫುಡ್ ಟ್ರಕ್ ಶುರು ಮಾಡಬೇಕು ಅಂತ.
ಹಾಂ,
ಆ್ಯಕ್ಚುಲಾಗಿ ಒಂದು ರೆಸ್ಟೋರೆಂಟು 2011 ಇತ್ತು ನಂದು.
ಓಕೆ.
ನನ್ನ ಇವಾಗಿಂದ ಅಂತಲ್ಲ, ನನಗೆ 10-11 ವಯಸ್ಸಿಗೆ ನಾನು ಅಡುಗೆ ಮಾಡೋಕ್ಕೆ ಕಲ್ತವಂಥವನು.
ಓ, ಎಲ್ಲಿ ಸ್ಟಾರ್ಟ್ ಮಾಡಿದ್ರಿ ಸರ್ ಅದು ರೆಸ್ಟೋರೆಂಟ್?
ಸೊ ನಮಗೆ ನಮ್ಮ ಊರಲ್ಲೇ, ಅಲ್ಲ, ಈ 2011 ನಾನು ಇಲ್ಲೇ KR Puram ಹತ್ರ ಭಟ್ರಳ್ಳಿ ಅಂತಿದೆ, ಅಲ್ಲಿ ಗಾರ್ಡನ್ ಯೂನಿವರ್ಸಿಟಿ, ಆಮೇಲೆ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಅಂತಿದೆ, ಗಾರ್ಡನ್ ಸಿಟಿ ಕಾಲೇಜ್ ಅಂತ, ಅದರ ಎದುರುಗಡೆ ಮಾಡಿದ್ವಿ.
ಯಾವ ಎಲ್ಲಿ? ಓಕೆ. ಹ್ಞೂ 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 ಹ್ಞೂ. ಓಕೆ ಓಕೆ.
ಓಕೆ, ಅದು ಸಮ್ ಪಾರ್ಟ್ನರ್ಶಿಪ್ಪಲ್ಲಿ ಪ್ರಾಬ್ಲಮ್ ಆಗಿ ಅಲ್ಲೂ ಕೂಡ ಲಾಸ್ ಮಾಡಿಕೊಂಡು ಎಲ್ಲ ಲಾಸಿಂದನೇ ಬಂದಿರೋದು. ಇದನ್ನು ಮಾಡಿದಾಗಲೂ ಕೂಡ ನಾನು ಲೋನ್ ಮಾಡಿನೇ ಸುಮಾರು ಒಂದು 7-8 ಲಕ್ಷ ನಾನು ಸಾಲ ಮಾಡಿನೇ ಶುರು ಮಾಡಿರೋದು.
ಹೌದಾ? ಓಕೆ. ಅಲ್ಲಿ ಎಷ್ಟು ಲಾಸ್ ಮಾಡ್ಕೊಂಡ್ರಿ ಸರ್?
ಅಲ್ಲಿ ಸುಮಾರು ಹೋಯ್ತು ಬಿಡಿ.
ಸರ್, ಅಷ್ಟೆಲ್ಲ ಲಾಸ್ ಆಗಿ ಮತ್ತೆ ನೀವು ಇಷ್ಟು ಧೈರ್ಯವಾಗಿ ಬಂದು ನಿಂತ್ಕೋತೀರಾ ಅಂತಂದ್ರೆ?
ಯಾಕಂದರೆ ನನ್ನ ಅಡುಗೆ ಮೇಲೆ ನಮ್ಗೆ ನಂಬಿಕೆ ಇದೆ.
ಎಸ್,
ಅಡುಗೆ ಯಾಕಂದರೆ ನಾವು ಅಡುಗೆ ಅನ್ನೋ ವಿಷಯದಲ್ಲಿ, ಅಡುಗೆ ವಿಷಯದಲ್ಲಿ ಮಾತ್ರ ನಾವು ಎಷ್ಟು ಮುತುವರ್ಜಿಯಿಂದ ಮಾಡ್ತೀವಿ, ಕಾಳಜಿಯಿಂದ ಮಾಡ್ತೀವೋ ಅಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಹೌದು, ಅಷ್ಟೇ ಪ್ರೀತಿಯಿಂದ ಮಾಡಿದ್ರೆ.
ನಾವು ಅದಕ್ಕೆ, ಹೌದು, ಅದಕ್ಕೆ ನಾವು ಟ್ಯಾಗ್ ಲೈನ್ ಅಮ್ಮ ಮಾಡಿದ ಅಡುಗೆ ಹಾಗೆ ಅಂತ.
ಎಸ್,
ಎಲ್ಲರೂ ಅಡುಗೆ ಮಾಡ್ತಾರೆ, ಆದರೆ ಅವ್ರ ತಾಯಿ ಮಾಡಿರೋ ಥರ ಎಲ್ಲರ ಮನೇಲೂ ಅವ್ರ ತಾಯಿ ಮಾಡಿರೋ ಅಡುಗೆನೇ ಚೆನ್ನಾಗಿರೋದು.
ಹೌದು. ನಾನೇ ಕೇಳ್ಬೇಕು ಅನ್ಕೊಂಡೆ ಅದನ್ನ ಆಕ್ಚುಲಿ.
ಯಾಕೆ ಅಂದರೆ ಯಾಕೆ ಅಂದರೆ ಅಮ್ಮ ಮಕ್ಕಳಿಗೆ ಮಾಡಿ ಬಡಿಸೋದ್ರಲ್ಲಿ ಅದೊಂದು ಪ್ರೀತಿ ಅನ್ನೋದು ಇರತ್ತೆ.
ಹೌದು
ನಾವು ಅಷ್ಟೇ, ಇವಾಗ ಇದೇ ಟೇಸ್ಟನ್ನು ನಾನು ಬೇಕಾದರೆ ನಿಮಗೆ ಸೋಡಾ ಹಾಕಿ, ಅಜಿನೋಮೋಟೋ ಹಾಕಿ, ಇನ್ನೊಂದು ಹಾಕಿ ನಾನು ಕೊಡ್ಬೋದು, ಕೊಡಲ್ಲ ಅಂತಲ್ಲ. ಟೇಸ್ಟ್ ಇಂಪಾರ್ಟೆಂಟ್ ಅಲ್ಲ. ಇವಾಗ ತಿಂದವರು ಮನೆಗೆ ಹೋದರೆ, ಅವ್ರು ಹೋದರೆ ನಾಲ್ಕು ಒಳ್ಳೆ ಮಾತಾಡೋ ಥರ ಇರಬೇಕು. ಏನಪ್ಪ ಎಲ್ಲೋ ಒಂದು ಕಡೆ ತಿನ್ಕೊಂಬಂದೆ, ಅದೇನು ಹೀಗಾಯಿತು, ನನ್ನ ಹೊಟ್ಟೆ ನೋವು ಶುರು ಆಯಿತು, ಈ ಥರ ಎಲ್ಲ ಇರಬಾರ್ದಲ್ವಾ? ಸೊ ನಾವು ಮಾಡೋದು ಅಷ್ಟೇ, ಪ್ಯಾಷನಲ್ಲಿ ಮಾಡ್ತೀವಿ, ನಮ್ಗೆ ಅದೊಂದು ಇಷ್ಟ. ನಾವು ಇವಾಗ ನಾನು ಮಾಡೋವಂಥ ರೆಸಿಪಿನೇ ನಮ್ಮ ಹುಡುಗರಿಗೆ ಯಾರಿಗಾರು ಮಾಡಿಸಿದ್ರೆ ಟೇಸ್ಟಲ್ಲಿ ಸ್ವಲ್ಪ ಡಿಫ್ರೆಂಟ್ ಬರುತ್ತೆ, 100% ಬರುತ್ತೆ. ಅಂದರೆ ಒಬ್ಬೊಬ್ರದ್ದು ಕೈ ರುಚಿ ಒಂದೊಂಥರ ಇರುತ್ತೆ.
ಹೌದು.
ನನ್ನ ಇನ್ನೊಬ್ರು ಫ್ರೆಂಡ್ ಬರ್ತಾಯಿದ್ರು ಕುಕ್ಕು, ಅವ್ರು ಮಾಡೋ ಅಡುಗೆನೇ ಅವ್ರದ್ದೇ ಒಂಥರ ಕೈ ರುಚಿ, ಅವ್ರದ್ದು ತುಂಬ ಚೆನ್ನಾಗಿ ಚಿತ್ರಾನ್ನ ಆಗಲಿ ಟೊಮೆಟೊ ಬಾತ್ ಆಗಲಿ ಅವ್ರದ್ದು ಒಂಥರ ಡಿಫ್ರೆಂಟಾಗಿ ಬರ್ತಾಯಿತ್ತು. ಸದ್ಯಕ್ಕೆ ಅವ್ರು ಬರ್ತಾ ಇಲ್ಲ ಇವಾಗ. ಅದಕ್ಕೋಸ್ಕರ ನಾವು ಏನೋ ಸಮ್ ಡಿಫ್ರೆಂಟಾಗಿ ಮಾಡಬೇಕು, ಇದರಲ್ಲಿ ಒಂದು ಜೀವನ ಕಟ್ಕೋಬೇಕು ಅನ್ನೋದು ಮೈನ್ ಇಂಪಾರ್ಟೆಂಟು, ಅದಕ್ಕೆ ಬಂದಿರೋದು.
ಹೌದು.
ಸೊ ನೋಡೋಣ ಏನಾಗುತ್ತೆ ಅಂತ.
ಆದ್ರೂ ಯಾರು ಏನೇ ಮಾಡಿದ್ರು ಅಮ್ಮ ಮಾಡಿದ ಕೈ ರುಚಿ ಯಾರು ಕೊಡಕ್ ಚಾನ್ಸೇ ಇಲ್ಲ.
ಯಾರೂ ಕೊಡೋಕ್ಕಾಗಲ್ಲ. ಹೌದು
ನೀವು ಯಾರೋ ಬಂದು ಇನ್ಯಾರೋ ಮಾಡ್ಬೋದು, ಎಲ್ಲರಿಗೂ ಅವ್ರವ್ರ ಅಮ್ಮಂದಿರ್ ಮಾಡೋ ಕೈ ರುಚಿ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ದೇವರು, ಇದು 100% ಕರೆಕ್ಟ್ ಸರ್.
ಹೌದು, ನಿಜ ನಿಜ,
ಸೊ ಅದರಿಂದ ನೀವು ಟ್ಯಾಗ್ಲೈನ್ ಅಮ್ಮ ಮಾಡಿದ ಹಾಗೆ ಅಂತ ಹಾಕೊಂಡಿದ್ದೀರ, ಕೈ ಹಿಡ್ದೇ ಹಿಡಿಯುತ್ತೆ.
ಖಂಡಿತ.
ಅಮ್ಮ ಯಾವತ್ತೂ ಕೈ ಬಿಟ್ಟಿಲ್ಲ, ಬಿಡೋದು ಇಲ್ಲ ಅದು. ಸೊ ಓಕೆ, ಇಷ್ಟೆಲ್ಲ ಸ್ಟ್ರಗಲ್ ಮಾಡ್ಕೊಂಡು ಬಂದಿದ್ದೀರಾ. ನೀವು ಯಾವ ಊರು ಸರ್ ಮೂಲತಃ?
ನಂದು ಶಿವಮೊಗ್ಗ ಹತ್ರ ಹೊಸನಗರ ತಾಲೂಕು, ರಾಮಚಂದ್ರಪುರದ ಹತ್ರ, ಅಲ್ಲಿ ಪಕ್ಕದ ಒಂದು ಹಳ್ಳಿ, ಹಳ್ಳಿಯಿಂದ ಬಂದವನು.
ಓಕೆ ಓಕೆ.
ಓದಿದ್ದು ಬೆಳೆದಿದ್ದೆಲ್ಲ ಇಲ್ಲೇ ಆಲ್ಮೋಸ್ಟು
ಓ, ಈಗೆಲ್ಲ ಫ್ಯಾಮಿಲಿ ಇಲ್ಲೇ ಸೆಟ್ಲ್ ಆಗಿದ್ದೀರಾ?
ಎಲ್ಲ. ಅಂದರೆ ನಮ್ಮ ಅಣ್ಣಂದ್ರು ಎಲ್ಲ ಊರಲ್ಲಿದ್ದಾರೆ, ಅಕ್ಕಂದ್ರೆಲ್ಲ ದೊಡ್ಡಕ್ಕ ಚಿಕ್ಕಕ್ಕ ಎಲ್ಲ ಇಲ್ಲಿದ್ದಾರೆ, ಇನ್ನೊಬ್ರು ಅಕ್ಕ ಊರಲ್ಲಿದ್ದಾರೆ.
ಓಕೆ.
ಅಂತೂ ಓಕೆ, ಎಲ್ಲ ಸೆಟಲ್ಡ್, ತೊಂದರೆ ಇಲ್ಲ.
ಓಕೆ. ಅಂದ್ರೆ ಫ್ಯಾಮಿಲಿ ನಿಮ್ ತಂದೆ ತಾಯಿನೇ ಆಲ್ರೆಡಿ ಬಂದು ಇಲ್ಲಿ ಸೆಟ್ಲ್ ಆಗಿ?
ತಂದೆ ಇಲ್ಲ, ತಂದೆ ತೀರ್ಕೊಂಡು ಹೋಗಿದ್ದಾರೆ.
ಓಕೆ.
ತಾಯಿ ಆ್ಯಕ್ಚುಲಿ ಪೇಷಂಟು, ಅವರಿಗೆ 2 ಸಲ ಸ್ಟ್ರೋಕ್ ಆಗಿದೆ, ಬೆಡ್ ರಿಡನ್ ಅವರು.
ಓ ಓಕೆ.
ನಮ್ಮ ಚಿಕ್ಕಕ್ಕ ನೋಡ್ಕೊತಾ ಇದ್ದಾರೆ. ಸೊ ಅವ್ರು ಊರಲ್ಲೇ ಇದ್ದರು, ಇವಾಗ ಕರ್ಕೊಂಬಂದಿದ್ದೀವಿ ಈಗ.
ಹಾಂ, ಅಷ್ಟೆಲ್ಲ ಸ್ಟ್ರಗಲ್ ಅಲ್ಲಿ ಮಾಡ್ತಾ ಇದ್ದೀರಾ.
ಹೌದು.
ಸೊ ಅಷ್ಟೆಲ್ಲ ನೀವು ಅಷ್ಟೆಲ್ಲ ಪ್ರಾಬ್ಲಮ್ಸ್ ಎಲ್ಲ ಲಾಸ್ ಆಗಿ ಅದೆಲ್ಲ ಮಾಡಿ ಇವತ್ತು ಇಲ್ಲಿ ಬಂದು ನಿಂತಿದ್ದೀರಾ ಅಂತಂದ್ರೆ ಯಾರು ಸರ್ ನಿಮ್ಗೆ ಇನ್ಸ್ಪಿರೇಷನ್, ಸ್ಫೂರ್ತಿ?
ಇನ್ಸ್ಪಿರೇಷನ್ ಅಂದರೆ ಕೆಲವೊಂದು ಎಲ್ಲ ಥರದಿಂದನೂ ನೀವು ಏಟ್ ತಿನ್ನಬೇಕು. ನಾನು ಹೇಳೋದಂದರೆ ಮನುಷ್ಯ ಆದವನು ಪ್ರತಿಯೊಂದು ಥರದಲ್ಲೂ ಏಟ್ ತಿನ್ಬೇಕು. ಫೈನಾನ್ಷಿಯಲಿ, ಫ್ಯಾಮಿಲಿಯಿಂದ, ಪರ್ಸ್ನಲ್ ಆಗಿ, ಪ್ರೊಫೆಷನಲಲ್ಲಿ ಎಲ್ಲದರಲ್ಲೂ ನೀವು ಏಟ್ ತಿಂದ್ರೇ ನೀವೇನೋ ಮಾಡಬೇಕು, ನಿಮ್ಮಲ್ಲಿರೋ ಒರಿಜಿನಲ್ ಟ್ಯಾಲೆಂಟ್ ಆಚೆ ಬರೋಕ್ಕೆ ಸಾಧ್ಯ.
ಹೌದು
ಇಲ್ಲ ಅಂದರೆ ನೀವು ಹಂಗೆ ಎಲ್ಲ ನಿಮ್ಗೆ ಸಪೋರ್ಟಿವ್ ಆಗಿದ್ದರೆ ಏನಾಗುತ್ತೆ ಅಂದರೆ ನೀವು ಏನು ಮಾಡಲ್ಲ, ಎಲ್ಲೋ ಒಂದು ಕಡೆ ಕೆಲಸ ಮಾಡಿಕೊಂಡು ಆರಾಮಾಗಿ ನಿಮಗೊಂದು ಲೈಫು ಹಾಗೆ ಒಂದು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀರ.
ಹೌದು.
ಬಟ್ ನೀವೇನೋ ಮಾಡಬೇಕು ಅಂದರೆ ನಿಮ್ಮಲ್ಲಿ ಒರಿಜಿನಲ್ ನಿಮ್ಗೆ ಏನಿದೆ ಟ್ಯಾಲೆಂಟ್ ಅದು ಆಚೆ ಬರಬೇಕು ಅಂದರೆ ನೀವು ಚೆನ್ನಾಗಿ ಏಟ್ ತಿನ್ನಬೇಕು. ಎಲ್ಲ ಥರ ಏಟ್ ತಿಂದ್ರೇ ನಿಮ್ಗೊಂದು ಟ್ಯಾಲೆಂಟ್ ಆಚೆ ಬರುತ್ತೆ.
ಸೊ ನನಗೂ ಅದೇ ಥರ ಎದ್ದೇಳಕ್ಕಾಗದೇ ಇರೋವಂಥ ಏಟ್ಗಳನ್ನೇ ಚೆನ್ನಾಗಿ ತಿಂದ್ಬಿಟ್ಟು ಇನ್ನೇನು ಬೇರೆ ಆಪ್ಷನ್ ಇರಲಿಲ್ಲ. ನಾನು ಆಪ್ಷನ್ ಯಾವುದೂ ಇರಲಿಲ್ಲ. ಈಗ ಒಂದು ಆಪ್ಷನ್ ಇದ್ದರೆ ನಂಗೆ ಇದೆಲ್ಲ ಇನ್ನೊಂದು ಈ ಹೋಟೆಲಲ್ಲಿ ಏನು ಊಟ ಸಿಗಲಿಲ್ಲ ಅಂದರೆ ಬೇರೆ ಕಡೆ ಹೋಗ್ತಾರೆ.
ಹೌದು ಹೌದು.
ಬಟ್ ನಂದು ಹಂಗಲ್ಲ, ಆದರೆ ಇದರಲ್ಲೇ ಆಗಬೇಕು. ಗೆಲುವು ಆದರೆ ಇದರಲ್ಲಿ, ಸೋಲು ಅಂತ ಬಂದರೆ ಸಾವು ಅನ್ನೋದು ಎರಡೇ. ಸೋಲಿನ ಬದಲು ಸಾವು ಅಂತ ಇಟ್ಕೊಂಡಿರೋದು. ಕಷ್ಟಪಡಬೇಕು, ಆವಾಗ ಅನ್ನ ಕೈ ಹಿಡಿಯತ್ತೆ. ಅನ್ನಕ್ಕೆ ನೀವು ಎಷ್ಟು ಮರ್ಯಾದೆ ಕೊಟ್ಟು ನೀವು ಮಾಡ್ತೀರೋ ಅದು ಖಂಡಿತವಾಗ್ಲೂ ನಿಮ್ಮ ಕೈ ಹಿಡ್ದೇ ಹಿಡಿಯುತ್ತೆ. ಇವತ್ತು ನಾನು ಚಿಕ್ಕ ಮಟ್ಟದಲ್ಲಿರ್ಬೋದು, ಕೆಲವ್ರು ನಗ್ತಾರೆ, ಏ ರೋಡ್ ಸೈಡಲ್ಲಿ ಮಾಡ್ತಾ ಇದ್ದಾನೆ ಇದು ಮಾಡಿಕೊಂಡು ಅಲ್ಲಲ್ಲ ಅಂತಾರೆ.
ಇದೇನು ಅಂತ ಏನು ಅವಮಾನದ ಕೆಲಸ ಅಲ್ಲ ಸರ್.
ಅದ್ರ ಬಗ್ಗೆ ಹೂ ಕೇರ್ಸ್, ನಾವು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳಲ್ಲ. ಯಾಕಂದರೆ ನಾನು ಇಷ್ಟಪಟ್ಟು ಸೆಲೆಕ್ಟ್ ಮಾಡ್ಕೊಂಡಿರೋ ಅಂಥದ್ದು ಅಡುಗೆನೂ ಅಷ್ಟೇ, ನಾನು ಇಷ್ಟಪಟ್ಟು ಮಾಡೋ ಅಂಥದ್ದು. ಅದ್ರಲ್ಲಿ ನನಗೆ ತೃಪ್ತಿ ಸಿಗ್ತಾ ಇದೆ. ಈಗ ಒಬ್ರು ಬಂದವ್ರು ತಿಂದವರು ಹೇಳ್ತಾರೆ, ಕೆಲವರು ಉಪ್ಪು ಕಡಿಮೆ ಆಗಿದೆ ಅಂತಾರೆ, ಕೆಲವರು ಸಪ್ಪೆ ಇದೆ ಅಂತಾರೆ. ಆದರೆ 100ಕ್ಕೆ 90 ಜನ ತಿಂದವರು ಒಳ್ಳೆ ರೆಸ್ಪಾನ್ಸೇ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಅಂತಲೇ ಹೇಳ್ತಾರೆ. ಸೊ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ನಮಗೆ. ಆ ತೃಪ್ತಿ ಇದ್ರೆ ಸಾಕು, ದೇವ್ರು ಇವತ್ತೆಲ್ಲ ನಾಳೆ ಕೈ ಹಿಡಿತಾನೆ ಅನ್ನೋ ನಂಬಿಕೆ ಅಷ್ಟೆ.
ಹೌದು ಸರ್, ಯಾಕಂದ್ರೆ ಅಡುಗೆ ಅನ್ನೋದು ಅಷ್ಟೇ ಈಸಿನೂ ಇಲ್ಲ.
ಹೌದು, ಮಾಡ್ಬೇಕು.
ಅಷ್ಟೇ ಪ್ರೀತಿಯಿಂದ ನಾವು ಮಾಡಿ ಬಡಿಸ್ದಾಗ್ಲೇನೆ ಅದು ಹೊಟ್ಟೆ ರುಚಿನೂ ಬೇಕು, ಅದ್ರ ಜೊತೆಗೆ ಅಷ್ಟೇ ಪ್ರೀತಿ ಇರಬೇಕು ಅದ್ರ ಮೇಲೆ ನಮ್ಗೆ. ಆವಾಗ್ಲೇನೆ ನಾವು ಮನೇಲೇ ಆದ್ರೂ ಅಷ್ಟೇನೆ ಅಷ್ಟೇ ಪ್ರೀತಿಯಿಂದ ಅಡುಗೆ ಮಾಡಿ ಬಡಿಸಿದ್ರೇನೆ ಹೊಟ್ಟೆ ತುಂಬಕ್ಕಾಗೋದು.
ಖಂಡಿತ
ನೀವು ಚಿಕ್ಕ ವಯಸ್ಸಿಂದ ಕಲ್ತಿದ್ದೀರ, ಅಮ್ಮನ ಕಡೆಯಿಂದಾನೇ ನೀವು ಕಲ್ತಿರೋದು ಅಡುಗೆ ಎಲ್ಲ.
ಕಲ್ತಿರೋದು. ಅಮ್ಮ ಅಕ್ಕ ಎಲ್ಲ ನನ್ಗೆ ಹೇಳ್ಕೊಟ್ಟಿದ್ದಾರೆ. ಪ್ಲಸ್ ನಾನು ವರ್ಕ್ ಮಾಡಿದ್ದೀನಿ ಹೋಟೆಲ್ಲು ಇದರಲ್ಲಿ ನಾನು ವರ್ಕ್ ಮಾಡಿದ್ದೀನಿ. ನನಗೆ ಅದೆಲ್ಲ ಸಾಧಾರಣ ಮೊದಲಿಂದನೂ ಅಡುಗೆ ಎಲ್ಲ ನನಗೆ ತುಂಬ ಇಷ್ಟಪಟ್ಟೆ ಮಾಡ್ತೀನಿ.
ಓಕೆ,
ಯಾವ ಥರ ರೆಸಿಪಿನಾದ್ರೂ ಕೆಲವೊಂದೆಲ್ಲ ನೋಡಿ ಕಲಿತೀವಿ, ಕೆಲವೊಂದೆಲ್ಲ ಮಾಡಿ ಕಲ್ತಿರೋದು, ಕೆಲವೊಂದೆಲ್ಲ ನಮ್ಮ ತಾಯಿ ಅಕ್ಕಂದ್ರೆಲ್ಲ ಹೇಳ್ಕೊಟ್ಟಿರೋದು ಮಾಡ್ತಾ ಇರೋದು. ಬಟ್ ಓಕೆ, ಇದಕ್ಕೆ ಟ್ರೈನಿಂಗ್ ಕೂಡ ಮಾಡಿಕೊಂಡು ಮಾಡ್ತಾ ಇದ್ದೀವಿ.
ಹೌದು. ಯಾಕಂದ್ರೆ ಹೊರಗಡೆಯಿಂದ ನೋಡಿದವ್ರಿಗೆ ಏನ್ ಅನ್ಸುತ್ತೆ, ಓ ಚೆನ್ನಾಗಿದೆ ಫುಡ್ ಟ್ರಕ್ ಚೆನ್ನಾಗಿದೆ, ಒಳ್ಳೆ ಜನ ಫುಲ್ ಇದ್ದಾರೆ, ಒಳ್ಳೆ ವ್ಯಾಪಾರ ಆಗುತ್ತೆ ಅಂತಿರುತ್ತೆ. ಅಷ್ಟೇ ಈಸಿ ಇರುತ್ತೆ ಸರ್, ಇದ್ರ ಹಿಂದೆ ಸ್ಟ್ರಗಲ್ ಇರಲ್ಲ.
ಖಂಡಿತ ಇಲ್ಲ. ಯಾಕಂದರೆ ನಾವು ಏನು ಗೊತ್ತಾ, ಇವಾಗ ಇದರಲ್ಲಿ ಮಾರ್ಜಿನ್ ಅನ್ನೋದು ಹೋಟೆಲ್ ಫೀಲ್ಡಲ್ಲಿ ಒಂದು 50% ಇಡ್ತಾರೆ ಮ್ಯಾಕ್ಸಿಮಮ್. ಬಟ್ ನಾವು 30% ಇಟ್ಟಿದ್ದೀವಿ. ಎಲ್ಲೂ ನಾವು ಕ್ವಾಂಟಿಟಿನಲ್ಲಿ ಆಗಲಿ ಕ್ವಾಲಿಟಿನಲ್ಲಾಗಲಿ ಕಾಂಪ್ರಮೈಸ್ ಆಗ್ತಾ ಇಲ್ಲ. ಈಗ ವೆಜಿಟೇಬಲ್ ಪಲಾವಿಗೆ ಕಂಪಲ್ಸರಿ 3 ಥರದ ತರಕಾರಿ ಇರಲೇಬೇಕು. ಒಂದಿನ ಸ್ವೀಟ್ ಕಾರ್ನ್ ಹಾಕ್ತೀವಿ, ಇನ್ನೊಂದಿನ ಸೋಯಾ ಚಂಕ್ಸ್ ಹಾಕ್ತೀವಿ. ಎಲ್ಲವೂ ಕಾಸ್ಟ್ಲಿ. ಅಡುಗೆ ಎಣ್ಣೆನೇ ಇವಾಗ 138 ರೂಪಾಯಿ ಇದೆ ಲೀಟ್ರಿಗೆ. ನಾವು ಹಾಗಂತ ಬೇರೆ ಎಣ್ಣೆ ಬಳಸೋಕ್ಕಾಗಲ್ಲ, ಬಳಸಿದ್ರೆ ಒಳ್ಳೇದೇ.
ಹೌದು
ಈಗ ಜನ ಸನ್ಪ್ಯೂರ್ ಅದಕ್ಕೆ ಫಿಕ್ಸ್ ಆಗಿ ಹೋಗಿದ್ದಾರೆ, ಅದಕ್ಕೆ ಅಡ್ಜಸ್ಟ್ ಆಗಿದೆ ಬಾಡಿ. ನಾವು ಹೇಳ್ಬೇಕಂದ್ರೆ ಅದಕ್ಕೋಗಿ ನಾವು ಇನ್ನೊಂದು ಯಾವುದೋ ರುಚಿಗೋಲ್ಡೋ ಡಾಲ್ಡಾನೋ ಇನ್ನೊಂದು ವನಸ್ಪತಿನೋ ಹಾಕೋಕ್ಕಾಗಲ್ಲ ಅಲ್ವಾ. ನಾವು ಬರೀ ದುಡ್ಡಿನ ವಿಷಯಕ್ಕೆ ಹೋದರೆ ತಿಂದವ್ರ ಆರೋಗ್ಯದ ಬಗ್ಗೆನೂ ನೋಡಬೇಕಾಗತ್ತೆ.
ಹೌದು ಹೌದು
ಅದೊಂದು ಸಾಧಾರಣ ಕಾಮನ್ ಸೆನ್ಸ್. ನಾನೇ ಒಂದು ಬೇರೆ ಕಡೆ ಹೋಗಿ ತಿಂತೀನಿ ಅಂದರೆ ಇದನ್ನೆಲ್ಲ ಯೋಚನೆ ಮಾಡಬೇಕಲ್ವಾ?
ಹೌದು.
ಅದನ್ನೆಲ್ಲ ಯೋಚನೆ ಮಾಡಿಕೊಂಡೆ ನಾವು ಕೊಡೋದೇ ಕೊಡ್ತಾ ಇದ್ದೀವಿ, ನಿಯತ್ತಾಗಿ ಕೊಡೋಣ, ಬಂದಷ್ಟು ಸಿಕ್ಕಿದ್ರೆ ಸಾಕು ಅಂದ್ಕೊಂಡು ಮಾಡ್ತಾ ಇದ್ದೀವಿ ಅಷ್ಟೇ.
Okay, super sir. ಇವಾಗ ಇನ್ನೊಬ್ರು ಕೈ ಕೆಳಗೆ ಕೆಲಸ ಮಾಡ್ತಿದ್ರಿ ಮೊದಲು ನೀವು, ಅಂತಂದ್ರೆ ತುಂಬಾ ಮೇಕಪ್ ಆರ್ಟಿಸ್ಟ್ ಆಗಿ ಮಾಡಿದ್ದೀರಾ, ಹೋಟೆಲಲ್ಲಿ ರೆಸ್ಟೋರೆಂಟ್ ಅಲ್ಲಿ ಮಾಡಿದ್ದೀರಾ. ಸೊ ಅಲ್ಲಿ ಒಬ್ರು ಕೈ ಕೆಳಗೆ ಕೆಲಸ ಮಾಡೋಕ್ಕೂ ಇಲ್ಲಿ ನೀವು ಓನರ್ ಆಗಿ ನಾನು ಬಂದು ನೋಡಿದ ತಕ್ಷಣ ನೀವೇ ಕೆಲಸ ಮಾಡ್ತಾ ಇದ್ರಿ, ಕ್ಯಾಶಿಯರ್ ಬೇರೆ ಯಾರೋ ಇದ್ರು ದುಡ್ಡು ಇಸ್ಕೊಳ್ಳೋರು. ಸೊ ನನ್ಗೆ ಅವಾಗಲೇ ಅನ್ನಿಸ್ಬಿಡ್ತು ನೀವೇ ವರ್ಕರ್ ಆಗಿ ಇಲ್ಲಿ ಓನರ್ ಆಗಿ ಕೆಲಸ ಮಾಡ್ತಿದ್ರ. ಸೊ ಏನ್ ಡಿಫ್ರೆನ್ಸ್ ಅನ್ಸುತ್ತೆ ಸರ್ ನಿಮ್ಗೆ? ಎಷ್ಟು ಖುಷಿ ಇದೆ ಇದ್ರಲ್ಲಿ?
ಏನಿಲ್ಲ, ಯಾಕಂದರೆ ಒಂದು ಕೆಲಸ ಮಾಡ್ತಾ ಇದ್ದಾನೆ ಅಂದರೆ ಅವನು ಓನರ್ ಆಗಿ ಮಾಡಬಾರ್ದು ಯಾವತ್ತು. ಅವನಿಗೆ ಗೊತ್ತಿದ್ರೆ, ಇವಾಗ ಒಬ್ಬ ಹೋಟೆಲ್ ಮಾಡ್ತಾ ಇದ್ದೀವಿ ಅಂದರೆ ನಾವು ನಮ್ಗೆ ಅಡುಗೆ ಮಾಡೋಕ್ಕೆ ಬರಬೇಕು. ಒಬ್ಬ ಅಡುಗೆಯವ್ರನ್ನ ನಂಬ್ಕೊಂಡು ನೀವು ಮಾಡೋಕ್ಕಾಗಲ್ಲ. ಯಾಕಂದರೆ ಈಗಿನ ಸಿಚುವೇಶನಲ್ಲಿ ಕನ್ನಡಿಗರಂತೂ ನಿಮಗೆ ಯಾರೂ ಸಿಗಲ್ಲ, ಕೆಲಸದವ್ರಂತೂ ಸಿಗಲ್ಲ.
ಹೌದು, ಎಸ್, 100%.
ಯಾಕಂದರೆ ಎಲ್ಲ ಎಜುಕೇಟೆಡ್ಗಳಾಗಿರ್ತಾರೆ, ಎಲ್ರಿಗೂ ದೊಡ್ಡ ದೊಡ್ಡ ಜಾಬ್ ಬೇಕು, ಆ ಲೆಕ್ಕದಲ್ಲಿ ಹೋಗಿರ್ತಾರೆ.
ಹೌದು
ಬಟ್ ಅವ್ರು ಬಂದು ಇಲ್ಲಿ ಮಾಡಿ ಅಂದರೆ ಆಗಲ್ಲ. ಸೊ ಅವಾಗ ಏನು ಮಾಡ್ತೀವಿ ನಾವು, ಬೇರೆಯವ್ರ ಮೇಲೆ ಡಿಪೆಂಡ್ ಆಗಕ್ಕೆ ಹೋಗಬಾರ್ದು.
ಹೌದು.
ಕೆಲವರಿಗೆ ಇಂಟ್ರೆಸ್ಟ್ ಇದ್ದವ್ರಿಗೆ ನಾವು ಕಲಿಸ್ತೀವಿ, ಕೆಲವರಿಗೆ ಇಂಟ್ರೆಸ್ಟೇ ಇರಲ್ಲ. ಈಗ ಅಡುಗೆ, ಈಗ ಹುಡುಗರು ಇಲ್ಲಿ ಬರ್ತಾರೆ, ಹುಡುಗರು ಇಲ್ಲಿ ಬಂದಾಗ ಕೆಲವರಿಗೆ ಅಡುಗೆಗೆ ಇಂಟ್ರೆಸ್ಟ್ ಇರತ್ತೆ, ಅವ್ರಿಗೆ ನಾವು ಹೇಳ್ಕೊಡ್ತೀವಿ ಹಿಂಗೆ ಮಾಡಿ ಈ ಥರ ಮಾಡಿ ಅಂತ. ಇಲ್ಲ ಕೆಲವ್ರು ನಮ್ಗೆ ಸಾಕು ಇಷ್ಟೇ ಅಂತ ನಾವು ತರಕಾರಿ ಕಟ್ ಮಾಡ್ಕೊಂಡೇ ಇರಬೇಕಾಗತ್ತೆ. ಸೊ ಅವಾಗ ನಾವೇನು ಮಾಡ್ತೀವಿ, ನಮ್ಮ ಕೆಲಸ ನಾವು ಮಾಡಲೇಬೇಕು. ಮೇನ್ ಮೇನ್ ಏನಿದೆ ಅಂದರೆ ನಾವು ಮಾಡೋ ಕೈ ರುಚಿಗೂ ಬೇರೆಯವ್ರು ಕೊಡೋ ಕೈ ರುಚಿಗೂ ಸ್ವಲ್ಪ ವ್ಯತ್ಯಾಸ ಬರುತ್ತೆ. ಇದು ನಾವಿಲ್ಲಿ ಕಂಡ್ಕೊಂಡಿರೋವಂಥ ಸತ್ಯ. ಸೊ ಅದಕ್ಕೆ ನಾವು ಮ್ಯಾಕ್ಸಿಮಮ್ ಏನೇನು ಮೇನ್ ಮೇನ್ ಐಟಮ್ಸ್ ಇರುತ್ತೋ ಅದು ನಾನೇ ಮಾಡಿಬಿಡ್ತೀನಿ.
ಓಕೆ, ಇಲ್ಲಿ 4 ಜನಕ್ಕೆ ಅನ್ನ ಹಾಕೋದು ನಿಮ್ಗೆ ಆತ್ಮತೃಪ್ತಿ ಅಂತೂ 100% ಇದೆ ಹಾಗಿದ್ರೆ.
ಅದಕ್ಕೋಸ್ಕರ ಖಂಡಿತ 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 ಇದೆ. ಅಂದರೆ ಅದು ಆ ಸ್ಯಾಟಿಸ್ಫ್ಯಾಕ್ಷನ್ ಸಿಗಬೇಕು ಅಂದರೆ ಅದೊಂಥರ. ಈಗ ಒಬ್ರು 40 ರೂಪಾಯಿ ಕೊಡ್ತಾ ಇದ್ದಾರೆ ಅಂದರೆ ನಾವೊಂದು ಫುಡ್ ಒಂದು ಪ್ಲೇಟ್ ರೈಸ್ ಯಾವುದೋ ಒಂದು ricebath ಮಾಡಿರ್ತೀವಿ, ಅವ್ರು 40 ರೂಪಾಯಿ ಕೊಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ತೃಪ್ತಿ ಆಗಬೇಕು. ಅವ್ರು ಹೊಟ್ಟೆ ತುಂಬಿದ್ರೇ, ಅವರು ಹೊಟ್ಟೆ ತುಂಬಿತು ಅನ್ನೋದಕ್ಕಿಂತ ಸ್ವಲ್ಪ ಬಾಯಿ ರುಚಿನೂ ಇರಬೇಕು, ಟೇಸ್ಟ್ ಕೇಳೇ ಕೇಳ್ತಾರೆ. ಸೊ ಅವಾಗ ಅವರಿಗೆ ತೃಪ್ತಿ ಆಗುತ್ತಲ್ವಾ, ಅವಾಗ ಹೇಳ್ತಾರೆ ಚೆನ್ನಾಗಿದೆ ಫುಡ್ಡು ಅಂತ. ಅವರು ಒಳಗಡೆಯಿಂದ ಬರುತ್ತೆ ಅದು, ಸುಮ್ಮನೆ ಬಾಯಿ ಮಾತಿಗೆ ಹೇಳೋ ಅಂಥದ್ದಲ್ಲ.
ಹೌದು
ಫುಡ್ ತುಂಬ ಚೆನ್ನಾಗಿದೆ ಅಂತ ಒಳಗಡೆಯಿಂದ ಬರುತ್ತಲ್ಲ, ಅದೇ ನಮಗೆ ಸ್ವಲ್ಪ ಒಳ್ಳೇದು, ಆಶೀರ್ವಾದದ ಥರ.
ಹೌದು ಸರ್. ಸರ್, ಇಷ್ಟೆಲ್ಲ ಲಾಸ್ ಮಾಡ್ಕೊಂಡು 7-8 ಲಕ್ಷ ಕಳ್ಕೊಂಡು ಇದನ್ನ ಶುರು ಮಾಡ್ಬೇಕಾದ್ರೆ ಝೀರೋ ಇಂದಾನೆ ನೀವು ಶುರು ಮಾಡಿರ್ತೀರಾ. ಎಷ್ಟೆಲ್ಲ ಇನ್ವೆಸ್ಟ್ ಮಾಡ್ಕೊಂಡು ಹೇಗಾಯ್ತು ಸರ್ ಇದು? ಎಷ್ಟಾಯ್ತು ಈ ಫುಡ್ ಟ್ರಕ್? ತುಂಬಾ ಕ್ಯೂಟ್ ಆಗಿ ತುಂಬಾ ಚೆನ್ನಾಗಿದೆ ನೋಡೋಕ್ಕೂ. ಎಲ್ಲಿ ಸ್ಟಾರ್ಟ್ ಮಾಡಿದ್ರಿ, ಯಾವ ತರ ಮಾಡಿದ್ರಿ ಈ ಫುಡ್ ಟ್ರಕ್?
ಫುಡ್ ಟ್ರಕ್ಕು ಶುರು ತಗೊಂಡಾಗ ಹೊಸ ಹೊಸ ಗಾಡಿನಲ್ಲೇ ತಗೊಂಡಿರೋದು ನಾನು.
ಓಕೆ,
ಆಟೋ ತಗೊಂಡು ರೆಡಿ ಮಾಡಿಸಿರೋದು. ಇಲ್ಲೇ ಯಶವಂತಪುರದಲ್ಲಿ ರೆಡಿ ಮಾಡಿಸಿದೆ. ಆ ಗಾಡಿಗೆ ಒಂದು 3.25 ಲಕ್ಷ ಆಯಿತು. ರೆಡಿ ಮಾಡ್ಸೋದಕ್ಕೆ 1.5 ಲಕ್ಷ, ಮಿಕ್ಕಿರೋ ಪಾತ್ರೆ ಅದು ಇದು ಅಂದ್ಕೊಂಡು ಅದೊಂದು 2 ಲಕ್ಷ ಆಯಿತು. ನನ್ನ ಹತ್ರ ಇದ್ದಿದ್ದು ಝೀರೋ, ಏನು 1 ರೂಪಾಯಿ ಇರಲಿಲ್ಲ.
ಹೌದು.
ನಮ್ಮ ಚಿಕ್ಕಕ್ಕ ಸ್ವಲ್ಪ ಹೆಲ್ಪ್ ಮಾಡಿದ್ರು, ಸ್ನೇಹಿತರೆಲ್ಲ ಹೆಲ್ಪ್ ಮಾಡಿದ್ರು, ಎಲ್ಲ ಆಲ್ಮೋಸ್ಟ್ ನಮ್ಮ ಫ್ರೆಂಡ್ಸೇ ಹೆಲ್ಪ್ ಮಾಡಿದ್ರು. ಸ್ಟಾರ್ಟ್ ಮಾಡಿದಾಗ ಕೆಲಸದವರು ಇರಲಿಲ್ಲ, ಹುಡುಗರೇ ಇಲ್ಲೇ ನಮಗೆ ವಿದ್ಯಾರಣ್ಯಪುರದಲ್ಲೇ ನನಗೆ ಎಲ್ಲ ಲೋಕಲ್ ಫ್ರೆಂಡ್ಸ್ ಇರೋದು.
ಓಕೆ. ಹ್ಮ್
ಅವರು ಲಾಗಿನ್ ಟೈಮ್ ಬಂದು 10 ಗಂಟೆ 11 ಗಂಟೆ ಇರ್ತಾಯಿತ್ತು. ಅವ್ರು ಬೆಳಿಗ್ಗೆ ಬಂದು ಪಾರ್ಸೆಲ್ ಕೊಡೋದು, ಬಡಿಸೋದು ಇಂತೆಲ್ಲ ಮಾಡ್ತಾರೆ.
ಹ್ಮ್ ಹ್ಮ್ ಓ ಹೌದು, ನಾನು ಬಂದಾಗ ನಿಮ್ಮ ಫ್ರೆಂಡ್ ಒಬ್ರು ಹೆಲ್ಪ್ ಮಾಡ್ತಾ ಇದ್ರು ಅವ್ರು ನಿಮಗೆ.
ಹೌದು, ಹೆಲ್ಪ್ ಮಾಡ್ತಾಯಿದ್ರು. ಅವ್ರು ಇಲ್ಲೇ ಇರೋದು, ಬೆನಕ ಟೈಮ್ಸ್ ಅಂತೇಳಿ.
ಓಕೆ.
ಈ ಥರ ಫ್ರೆಂಡ್ಸೇ ಬಂದು ನಿಂತ್ಕೊಂಡು ಹೆಲ್ಪ್ ಮಾಡ್ತಾರೆ. ಸೊ ಅದೆಲ್ಲ ಖುಷಿ ಆಗುತ್ತೆ. ಏನೋ ಒಂದು ಮಾಡ್ತಾ ಇದ್ದೀವಿ ಅಂದಾಗ ಕಾಲು ಎಳ್ದಿರೋರು ಸುಮಾರು ಜನ ಇದ್ದಾರೆ, ಬಟ್ ಫ್ರೆಂಡ್ಸು ಜೊತೆಗೆ ನಿಂತ್ಕೊಂಡು ಇದು ಮಾಡಿದವರು ತುಂಬ ಜನ ಇದ್ದಾರೆ.
ಹೌದು ಸರ್, ಸಂಬಂಧಿಕರೇ ಆಗಿರ್ಬೋದು, ಫ್ರೆಂಡ್ಸೇ ಆಗಿರ್ಬೋದು, ಅಪ್ಸ್ ಅಂಡ್ ಡೌನ್ ಇದ್ದೇ ಇರುತ್ತೆ ಲೈಫಲ್ಲಿ.
ಖಂಡಿತ.
ಯಾರು ಅವ್ರು ನಮ್ಮ ಜೊತೆ ನಿಂತಾಗ್ಲೇನೆ ನಾವು ಮುಂದೆ ಬರೋಕ್ಕಾಗುತ್ತೆ. ಯಾಕಂದ್ರೆ ಅಪ್ ಇದ್ದಾಗ ಯಾರು ಬಂದೇ ಬರ್ತಾರೆ. ಸೊ ನಾವು ಡೌನ್ ಟೈಮಲ್ಲೇ ನಾವು ನೋಡೋದು ರಿಯಲ್ ಏನು ಅಂತ.
ಹೌದೌದು ಹೌದು, ನಿಜ.
ಸೊ ಈಗ ಯಾರಿದ್ದಾರೆ ಸರ್ ಅಟ್ ಪ್ರೆಸೆಂಟ್? ವರ್ಕರ್ಸ್ ಎಷ್ಟು ಜನ ಇದ್ದಾರೆ?
ಈಗ ಸದ್ಯಕ್ಕೆ ಒಬ್ಬ ಜೊತೆಗೊಬ್ಬ ಅಸಿಸ್ಟೆಂಟ್ ಇಟ್ಕೊಂಡು ಮಾಡ್ತಾ ಇದ್ದೀನಿ. ಇನ್ನೊಬ್ರು ನಮ್ಮ ಫ್ರೆಂಡ್ ಒಬ್ರು ಕುಕ್ ಬರ್ತಾರೆ, ಅವರು ಇವಾಗ ಸ್ವಲ್ಪ ರಜದಲ್ಲಿದ್ದಾರೆ. ಅಂದರೆ ಅವರಿಗೂ ವರ್ಕ್ಲೋಡ್ ಜಾಸ್ತಿ ಆಯಿತು ಅಂತೇಳಿ ಅವ್ರು ಬರ್ತಾ ಇಲ್ಲ.
ಹ್ಮ್ ಹ್ಮ್
ಸದ್ಯಕ್ಕೆ ಇಬ್ರು ಮಾಡ್ತಾ ಇದ್ದೀವಿ, ನೋಡ್ಬೇಕು. ಇನ್ನೂ ಒಂದು ಇಬ್ರು ಮೂವರು ಬೇಕಾಗತ್ತೆ ನಮಗೆ.
ಓಕೆ.
ಇಬ್ಬರಿಗೆ ತುಂಬ ಹೆವಿ ಆಗುತ್ತೆ ಕೆಲಸ. ಎಲ್ಲ ಅಡುಗೆನೂ ಮಾಡಬೇಕು ಅಂದರೆ ನೋಡೋದಕ್ಕೆ ಈಸಿ.
ಹೌದು ಹೌದು
ಸೌತ್ ಇಂಡಿಯನ್ನು ಅದು ವೆಜಿಟೇರಿಯನ್ ಅಂದರೆ ತುಂಬ ಕಷ್ಟ ನಿಮಗೆ.
ಹೌದು
ಎಲ್ಲ ಥರನೂ ಮಸಾಲೆಗಳು ಇದು ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಮಾಡಬೇಕು. ಅದೇ ನಾನ್ ವೆಜಿಟೇರಿಯನ್ನು ನಾರ್ತ್ ಇಂಡಿಯನ್ ಫುಡ್ ಆದರೆ ನಿಮ್ಗೆ ಅಷ್ಟೊಂದು ಕಷ್ಟದ ಬರಲ್ಲ.
ಹೌದು
ಮಸಾಲೆ ಒಂದೇ ಇರುತ್ತೆ, ಸ್ವಲ್ಪ ಹೆಚ್ಚು ಕಡಿಮೆ. ಬಟ್ ಈ ಥರ ಆದಾಗ ನೋಡೋದಕ್ಕಷ್ಟೇ ಇದು ಈಸಿ, ಆದರೆ ಕೆಲಸ ಮಾತ್ರ ತುಂಬ ಕೆಲಸ ಇರುತ್ತೆ. ಇವನ್ ಒಂದು ಈರುಳ್ಳಿ ಹೆಚ್ಚೋದು ಕೂಡ ನೀಟಾಗಿ ಹೆಚ್ಕೋಬೇಕು.
<laughs> ಹೌದು. ಎಷ್ಟು ಗಂಟೆಯಿಂದ ಶುರು ಮಾಡ್ತೀರಾ ಸರ್ ನೀವು ಬೆಳಗ್ಗೆ ಕೆಲಸ?
ಬೆಳಗ್ಗೆ ಯೂಶ್ವಲಿ 3:30 3:45ಗೆ ಎದ್ದೇಳ್ತೀವಿ.
ಓಕೆ
4 ಗಂಟೆಯಿಂದ ಶುರು ಮಾಡ್ತೀವಿ.
ಓಕೆ.
7:30ಗೆ ಇಲ್ಲಿರ್ಬೇಕು ಸ್ಪಾಟಲ್ಲಿ.
ಹೌದು.
ಆದರೂ ಕೂಡ ಒಂದೊಂದು ದಿನ 8 ಗಂಟೆ ಆಗುತ್ತೆ ಬರೋದು.
ಓಕೆ. ನೀವು ಏನು ಓದ್ಕೊಂಡಿದ್ದೀರಾ ಅಂತ?
ನಾನು ಹೋಟೆಲ್ ಮ್ಯಾನೇಜ್ಮೆಂಟೇ ಮಾಡಿರೋದು.
ಹೋಟೆಲ್ ಮ್ಯಾನೇಜ್ಮೆಂಟೇ ಮಾಡಿದ್ದೀರಾ? Super sir. Sir, ಇವಾಗಿನ ಇದಕ್ಕೆ ಎಜುಕೇಷನ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ? ಯಾಕಂದ್ರೆ ನಾವು ಇಷ್ಟು ಓದ್ಕೊಂಡಿದ್ದೀವಿ, ಅಲ್ಲೇ ಮಾಡಬೇಕು ಕೆಲಸ, ಈ ಥರ ಫುಟ್ಪಾತ್ ಮೇಲೆ ಬಂದು ಮಾಡೋಕ್ಕೆ ಇದಿರಲ್ಲ.
ತುಂಬ ಇಂಪಾರ್ಟೆಂಟ್
ಅದಕ್ಕೆ ಈಗಿನ ಯುವಕರು ನಿಮ್ಮಂಥವ್ರನ್ನ ನೋಡ್ಬಿಟ್ಟು ಕಲಿಯೋ ಅಂಥದ್ದು, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ, ಎಜುಕೇಷನ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ?
ಎಜುಕೇಷನ್ ಇವಾಗ ಇಂಪಾರ್ಟೆಂಟ್ ಅನ್ನೋದಕ್ಕಿಂತ ಎಲ್ಲರೂ ಎಜುಕೇಟೆಡ್ಗಳೇ ಇವಾಗ.
ಎಸ್
ನಮ್ಮ ಜನ್ರೇಷನ್ಗಿನ್ನ ಈಗ ಬಂದಿರೋ ಜನ್ರೇಷನ್ನು ಎಲ್ಲರೂ ಮಿನಿಮಮ್ ಒಂದು ಡಿಗ್ರಿ ಮಾಡ್ಕೊಂಡಿರ್ತಾರೆ. ಅವ್ರಿಗೆ ಇಷ್ಟವಾಗಿರೋ ಕೆಲಸ ಅವ್ರು ಮಾಡ್ತಾರೆ. ಅವ್ರಿಗೇನು ಯಾವುದೇ ಚಾಲೆಂಜಸ್ ಬೇಕಾಗಿಲ್ಲ. ಇವಾಗ ಈವನ್ನು ಪೇರೆಂಟ್ಸ್ ಕೂಡ ನೀವು ಯಾವುದೋ ಒಂದು ಚಾಲೆಂಜಸ್ನ ನೀವು ಮಾಡ್ತೀನಿ ಅಂದರೆ ಅವರು ರೆಡಿ ಇಲ್ಲ, ಅಕ್ಸೆಪ್ಟ್ ಮಾಡಲ್ಲ, ಸಪೋರ್ಟ್ ಖಂಡಿತವಾಗ್ಲೂ ಮಾಡಲ್ಲ.
ಎಸ್, ಅದಕ್ಕೆ
ನೀನು ಓದ್ಕೊಂಡಿದ್ಯಾ, ಒಂದು ಕಡೆ ಕೆಲಸ ಮಾಡು, ಒಳ್ಳೆ ಸಂಬಳ ಸಿಗತ್ತೆ, ಒಂದಿಷ್ಟು ವರ್ಷ ಕೆಲಸ ಮಾಡು, ನೆಕ್ಸ್ಟ್ ಇನ್ನೊಂದು ಕಂಪ್ನಿಗೆ ಹೋಗು, ಹೈಕ್ ಸಿಗತ್ತೆ.
ನಿನ್ಗೆ ಒಳ್ಳೆ ಸ್ಯಾಲ್ರಿ ಬರ್ತಾ ಇರುತ್ತೆ, ಮನೆ ಮೇಂಟೈನ್ ಮಾಡ್ಬೋದು, ಒಂದು ಮನೆ ತಗೋ, ಕಾರ್ ತಗೋ, ಮದುವೆ ಸಂಸಾರ ಮುಗ್ದೋಯ್ತು.
ಹೌದು ಹೌದು
ಅದು ಅದೇ ಥರ ಯೋಚನೆ ಮಾಡ್ತಾ ಇರ್ತಾರೆ. 100ರಲ್ಲಿ ಒಬ್ಬರೋ ಇಬ್ಬರೋ ಸ್ವಲ್ಪ ತಂದೆ ತಾಯಿಗಳೇ ರಿಸ್ಕು ಆದರೂ ಪರವಾಗಿಲ್ಲ ಮಾಡು ಅಂತ ಹೇಳೋವಂಥ ಪೇರೆಂಟ್ಸ್ಗಳು ತುಂಬ ಕಡಿಮೆ, ತುಂಬ ಕಡಿಮೆ ನಾವು ಹೇಳೋವಂಥದ್ದು.
ಹೌದು, ಇರ್ತಾರೆ ಕೆಲವು ಪೇರೆಂಟ್ಸ್ ಸಪೋರ್ಟ್ ಮಾಡೋರು ಇರ್ತಾರೆ. ಹೌದು, ತುಂಬಾ ಕಡಿಮೆ.
ಈಗ ನಾವಿಲ್ಲಿ ಬಂದಾಗಲೇ ನಾನಿದು ಸ್ಟಾರ್ಟ್ ಮಾಡಬೇಕು ಅಂದಾಗ ತುಂಬ ಜನ ನನಗೆ ಗೊತ್ತಿರೋರೆಲ್ಲ ನಿನ್ನ ಕೈಯಲ್ಲಿ ಆಗಲ್ಲ ಅಂತಲೇ ಅಂದರು.
ಎಸ್
ಬಟ್ ನಮ್ಮ ಚಿಕ್ಕಕ್ಕ ಅವರೆಲ್ಲ ನನಗೊಂದು ಸ್ವಲ್ಪ ಸಪೋರ್ಟಿವ್ ಆಗಿ ನಿಂತರು.
ಎಸ್,
ಕೆಲವರೆಲ್ಲ ಮಾಡ್ತೀಯ ಬಿಡೋ ಅಂತ ಏನೋ ಅದೊಂದು ಧೈರ್ಯ.
ಅದಕ್ಕೆ ಕೇಳಿದ್ದು ಸರ್ ಎಷ್ಟು, ಯಾಕಂದ್ರೆ ಎಜುಕೇಶನ್ ಇಂಥದ್ರ ಜೊತೆಗೆ ಈ ತರ ಬಿಸ್ನೆಸ್ ಜೊತೆಗೆ ಎಜುಕೇಶನ್ ಇತ್ತು ಅಂತಂದ್ರೆ ಇನ್ನೂ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೋದು ಬಿಸ್ನೆಸ್ನ.
ಹೌದು, ಎಜುಕೇಶನ್ ಇರೋದಕ್ಕೂ ಕೆಲವೊಂದು ಬಿಸ್ನೆಸ್ಗಳಿಗೂ ಸಂಬಂಧ ಇರಲ್ಲ ಒಂದು.
ಹೌದು
ಇನ್ನೊಂದೇನಪ್ಪ ಅಂದರೆ ಅವನಿಗೆ ಈ ವಿಷಯದಲ್ಲಿ ಸ್ವಲ್ಪ ಲೋಕಜ್ಞಾನ ಚೆನ್ನಾಗಿದ್ರೆ ಸಾಕು, ಮಾಡ್ಕೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ.
ಹೌದು
ಕೆಲವರು ಎಜುಕೇಟೆಡ್ಗಳೆಲ್ಲ ಬಂದು ರಸ್ತೆ ಬದಿ ವ್ಯಾಪಾರ ಮಾಡ್ತಾರೆ ಅಂದರೆ ಸುಳ್ಳು, ತುಂಬ ಕಡಿಮೆ. ತುಂಬ ಡೇರಿಂಗ್ ಆಗಿ ಇದನ್ನು ತಗೊಳ್ಳೋ ಅಂಥವ್ರು. ಕೆಲವ್ರನ್ನೆಲ್ಲ ನಾನು ಫುಡ್ ಟ್ರಕ್ ಮಾಡಿರೋರು, ಕೆಲವೊಂದು ಚಿಕ್ಕ ಚಿಕ್ಕ ಶಾಪ್ಗಳು ಮಾಡಿರೋರ್ದು ನೋಡಿದ್ದೀನಿ stories ಎಲ್ಲ.
ಹೌದು ಹೌದು ಸರ್, ಇವಾಗೆಲ್ಲ ತುಂಬಾ ಅಪ್ಡೇಟ್ ಆಗಿದೆ. ಕೆಲವರೆಲ್ಲ ಎಲ್ಲ ಎಷ್ಟೋ ಜನ IT ಕೆಲಸ ಎಲ್ಲ ಬಿಟ್ಟು ಬಂದು so food truck evening time ಆಗಿರ್ಬೋದು, ಪಾರ್ಟ್ ಟೈಮ್ ಆಗಿ ಈ ತರ ಮಾಡ್ತಾ ಇದ್ದಾರೆ.
ಹೌದು ಹೌದು
ತುಂಬಾ ಜನ ಅಪ್ಡೇಟ್ ಆಗಿದ್ದಾರೆ. ಅದೇ ನೀವು ಹೇಳ್ದಂಗೆ ಫ್ಯಾಮಿಲಿ ಸಪೋರ್ಟು ಬೇಕು.
ಹೌದು ಹೌದು.
ಯಾಕೆ ಎಷ್ಟೋ ಜನ ಇಷ್ಟೆಲ್ಲ ಎಜುಕೇಶನ್ ಆಗಿ ನೀನು ಕಂಪ್ನಿಲಿ AC ರೂಮಲ್ಲಿ ಕೆಲಸ ಮಾಡೋದು ಬಿಟ್ಟು ಇಲ್ಲಿ ಯಾಕೆ ರೋಡ್ ಮೇಲೆ ಮಾಡ್ತೀಯಾ ಅನ್ನೋರು ಇದ್ದಾರೆ. ಸೊ ಎಲ್ಲ ಕಡೆಯಿಂದ ಸಪೋರ್ಟ್ ಬೇಕು. ಮೇಯ್ನ್ ಆಗಿ ನಾವು ಧೈರ್ಯವಾಗಿ ನಿಂತ್ಕೊಬೇಕು.
ನಾವು ಅದೇ ಅನ್ಕೊಂತ ಇದ್ವಿ. ನಾವು ಕೆಲವರಿಗೆಲ್ಲ ಹೇಳಿದ್ವಿ, ಹೌದಾ ನೀವು ಮಾಡ್ತೀರಾ ಮಾಡಿ, ಒಂದು ಫುಡ್ ಟ್ರಕ್, ಈ ಫುಡ್ ಟ್ರಕ್ ನಡ್ಸ್ಕೊಂಡು ಹೋಗ್ತೀರಾ, ಇವಾಗ ನಮ್ಮ ಹೆಸರು ನಾವು ಅಡುಗೆ ಮಾಡೋದು ಹೇಗಿದ್ರು ಮಾಡೇ ಮಾಡ್ತೀವಿ, ನಡ್ಸ್ಕೊಂಡು ಹೋಗಿ, ನಿಮ್ಗೆ ಏನು ಲಾಭಾಂಶ ಬರುತ್ತೋ ಅದ್ರಲ್ಲಿ ನೀವು ತಗೊಳ್ಳಿ, ನಮಗೂ ಕೊಡಿ, ಇನ್ನೊಂದಲ್ಲ ನಾಲ್ಕು ಮಾಡೋಣ.
ಹೌದು ಹೌದು,
ಆ ಯೋಚನೆಗಳಲ್ಲೂ ನಾನು ಕೆಲವರಿಗೆ ಎಲ್ಲ ಆಫರ್ ಕೊಟ್ವಿ. ಕೆಲವರು ಬಂದರು, 2 ದಿನ ನೋಡ್ತಾರೆ, ಬೆಳಗ್ಗೆ 4, 3:30 4 ಗಂಟೆಗೆ ಹೇಳ್ಬೇಕಾ, ಅಲ್ಲೇ ಅಲ್ಲಿ ಫಸ್ಟು ಡ್ರಾಬ್ಯಾಕ್ ಅಲ್ಲಿ ಹೋಗುತ್ತೆ.
ಹಾ
ಯಾಕಂದರೆ ಈಗ ಎಲ್ಲ 7 ಗಂಟೆ 8 ಗಂಟೆ ಹಿಂಗೆ ಎದ್ದೇ ಅಭ್ಯಾಸ.
ಹೌದು,
ಅಷ್ಟು ಬೆಳಗ್ಗೆ ಹೇಳ್ಬೇಕು ಅಂದರೆ ತುಂಬ ಜನಿಗೆ ಹೋದ್ರೆ ಹೋಗ್ಲಿ ನಂಗೆ ಇರೋ ಕೆಲಸನೇ ಸಾಕು, ಯಾಕೆ ಇದನ್ನ ಮಾಡಬೇಕು ಅನ್ನೋ ಯೋಚನೆಯಲ್ಲಿ ಕೈ ಬಿಟ್ಟಿರೋರು ಇದ್ದಾರೆ.
ಕಷ್ಟ ನೋಡಿರೋರ್ಗೆ ಗೊತ್ತಿರುತ್ತೆ ಸರ್ ಅದೆಲ್ಲ.
ಗೊತ್ತು ಗೊತ್ತು. ಹೌದು,
ಸೊ ಫ್ರಾಂಚೈಸಿ ಕೂಡ ಐಡಿಯಾ ಇದೆಯಾ ಸರ್? ಇದನ್ನೇನಾದ್ರು ಕೊಡ್ತೀರಾ?
ಫ್ರಾಂಚೈಸಿ ಕೊಡೋ ಐಡಿಯಾ ಇದೆ. ನೆಕ್ಸ್ಟ್ ಇನ್ನೊಂದು ನಾನು ಆ್ಯಕ್ಚುಲ್ ಆಗಿ ಇನ್ನೊಂದು ಬ್ರಾಂಚ್ ಓಪನ್ ಮಾಡೋದಕ್ಕೆ ಓಡಾಟ ಮಾಡ್ತಾ ಇದ್ದೀನಿ. ಈ ಜಾನ್ವರಿನಲ್ಲಿ ಎಲ್ಲ ಶೂನ್ಯ ಮಾಸ ಎಲ್ಲ ಕಳೆದ ಮೇಲೆ ಫೆಬ್ರವರಿನಲ್ಲಿ ಇನ್ನೊಂದು ಬ್ರಾಂಚ್ ಓಪನ್ ಮಾಡ್ತೀನಿ. ಕ್ಲೌಡ್ ಕಿಚನ್ದೆಲ್ಲ ಪ್ಲ್ಯಾನ್ ಇದೆ.
ಓಕೆ.
ಸೊ ಒಂದೊಂದೇ ಸ್ಟೆಪ್ಪನ್ನು ನಿಧಾನಕ್ಕೆ ಇಟ್ಕೊಂಡು ಹೋಗಬೇಕು ಅಂತ ಯೋಚನೆ.
ಸೊ ಯಾಕಂತಂದ್ರೆ ಈ ವಿಡಿಯೋ ನೋಡ್ಬೇಕಾದ್ರೆ ಯಾರಿಗಾದ್ರೂ ನಾವು ಮಾಡ್ಬೇಕಪ್ಪ ಈ ತರ ಅಂದ್ರೆ ಅವ್ರಿಗೆ ನೀವೇನಾದ್ರೂ ಸಜೆಸ್ಟ್ ಮಾಡ್ತೀರಾ, ಟ್ರೈನಿಂಗ್ ಕೊಡ್ತೀರಾ?
ಖಂಡಿತವಾಗ್ಲೂ ನಮ್ಮ ಜೊತೆ ಬರಲಿ, ಇರಲಿ, ಮಾಡಲಿ.
ಓಕೆ.
ಅವ್ರಿಗೆ ಏನಾದರೂ ನಮ್ಮ ಕಡೆಯಿಂದ ಏನೇನು ಸಪೋರ್ಟ್ ಬೇಕೋ ಅಂದರೆ ನಾವು ಮೊದಲು ಎಲ್ರಿಗೂ ಹೇಳೋದಷ್ಟೇ, ನಾವು ಮಾಡಿರೋ ಅಡುಗೆನ ತಿನ್ನಿ, ಅದನ್ನು ತಿಂದುಬಿಟ್ಟು ರುಚಿ ನೋಡಿ, ನಿಮಗೆ ಚೆನ್ನಾಗಿ ಅನ್ನಿಸ್ತಾ ಬಂದು ಒಂದು ಎರಡು ಸಲ ನೋಡಿ, ಅವರಿಗೆ ಓಕೆ ನಾವು ಮಾಡ್ಬೋದು ಅಂತ ಅವ್ರಿಗೆ ಅನ್ನಿಸ್ತಾ, ಅವ್ರು ನಮ್ಮ ಜೊತೆಗಿದ್ರೆ ನಾವೆಲ್ಲ ಎಲ್ಲದನ್ನೂ ಹೇಳ್ಕೊಡ್ತೀವಿ.
ಹೌದು. ಸೊ ನೀವೆಲ್ಲ ಟ್ರಕ್ ರೆಡಿ ಮಾಡಿ ನಿಮ್ಮದೇ ಕೈ ರುಚಿ ಅಮ್ಮ ಮಾಡಿದ ಇದೇ ಥರನೇ ಟ್ಯಾಗ್ಲೈನ್ ಎಲ್ಲ ಹಾಕಿ ಕೊಡ್ತೀರಾ?
ಅವರು ಇಂಟ್ರೆಸ್ಟು ಇಲ್ಲ ನಾವು ಕಲ್ತು ಬೇರೆ ಮಾಡ್ಕೊತೀವಿ ಅಂದ್ರೆ ಆ ಥರನೂ ಮಾಡಬೇಕು ಅಂದ್ರೂ ನಮ್ಮ ಜೊತೆಗೆ ಬರ್ಬೋದು.
ಓಕೆ, ಸೊ ನಿಮ್ಮ ಕಾಂಟ್ಯಾಕ್ಟ್.
ಇಲ್ಲ ನಾವು ಇಲ್ಲ ಅಂದರೆ ಇಲ್ಲ ಫ್ರಾಂಚೈಸಿ ತಗೊಳ್ಳೋ ಐಡಿಯಾಗಳಿದ್ರೆ ಅದಕ್ಕೂ ಬಂದು ನಮ್ಮ ಜೊತೆಗೆ ಮಾತಾಡ್ಬೋದು, ಏನು ತೊಂದರೆ ಇಲ್ಲ.
ಸೂಪರ್ ಸರ್, ಯಾರಾದರೂ ಕಾಂಟ್ಯಾಕ್ಟ್ ಮಾಡೋರಿದ್ರೆ ಖಂಡಿತ ಮಾಡಲಿ. ಸೊ ಈ ವಿಡಿಯೋದಿಂದ ಅದು ಒಂದು ಹೆಲ್ಪ್ ಆಗುತ್ತೆ.
ಖಂಡಿತ ಖಂಡಿತ ನಾವು
ನಾಲ್ಕು ಜನ ಪಾಪ ಎಷ್ಟೋ ಜನಕ್ಕೆ ಮಾಡಬೇಕು ಅನ್ನೋದಿರುತ್ತೆ, ಅವ್ರಿಗೆ ಐಡಿಯಾಸ್ ಗೊತ್ತಿರಲ್ಲ, ಹೇಗೆ ಮಾಡಬೇಕು ಅಡುಗೆ ಅದ್ರ ಮೇಲೆ ಏನೂ ಗೊತ್ತಿರಲ್ಲ.
ಹೌದು ಹೌದು
ಸೊ ಪಾಪ ಇಂಟ್ರೆಸ್ಟ್ ಇರುತ್ತೆ, ಸಪೋರ್ಟ್ ಮಾಡೋರು ಇರಲ್ಲ.
ಹೌದು ಹೌದೌದು.
ಅಟ್ಲೀಸ್ಟ್ ಇದರಿಂದನಾದರೂ ಅವ್ರಿಗೆ ಹೆಲ್ಪ್ ಆಗಲಿ ಅಂತ ಅಷ್ಟೇನೆ.
ನಾನು ಹೇಳ್ತೀನಿ, ಇದಕ್ಕೆ ಬ್ಲೈಂಡ್ ಆಗಿ ಖಂಡಿತವಾಗ್ಲೂ ಏನೋ ಜೋಶಲ್ಲಿ ಬರ್ತೀನಿ ಅಂದರೆ ಖಂಡಿತವಾಗ್ಲೂ ಬರಬೇಡಿ ಯಾರು.
ಹೌದು
ನೀವು ಕಲಿತು ನಿಮ್ಮ ಕೈಯಿಂದ ನೀವು ಅಡುಗೆ ಮಾಡ್ತೀನಿ ಅನ್ನೋ ಥರ ಇದ್ದರೆ ಮಾತ್ರ ಬರಬೇಕು ಒಂದು.
ಹೌದು
ಎರಡನೇದೇನಪ್ಪ ಅಂದರೆ, ಹಿಂಗೆ ಶುರು ಮಾಡಿದ ತಕ್ಷಣ ಇನ್ನೊಂದು ತಿಂಗಳಲ್ಲಿ ನನಗೆ ಲಾಭ ಬರಬೇಕು ಅಂದರೆ ಖಂಡಿತವಾಗ್ಲೂ ಬರಲ್ಲ.
ಹೌದು
ತುಂಬ ಪೇಷನ್ಸಲ್ಲಿ ಕಾಯ್ಬೇಕು. ನಾವೇ ಒಂದೆರಡು ತಿಂಗಳು ಎಷ್ಟು ಕಣ್ಣೀರು ಹಾಕಿದ್ದೀವಿ ಅಂದರೆ, ಏನು ಇದು ಬಿಟ್ಟು ಬಿಟ್ಟು ಹೋಗ್ಬಿಡೋಣ, ಬೇರೆ ಆಪ್ಷನ್ನೇ ಇಟ್ಕೊಂಡಿಲ್ಲ, ಏನು ಮಾಡಬೇಕು ಅನ್ನೋದು ತೋಚ್ತಾ ಇಲ್ಲ. ಕೆಲವೊಂದು ದಿನ ಮಾಡಿರೋ ಅಡುಗೆ ಮಿಕ್ಕಿರತ್ತೆ, ಜನರಿಗೆ ಗೊತ್ತಿರಲ್ಲ. ಯಾಕಂದರೆ ನಾನು ಒಬ್ಬ ಊಟ ಕೊಡ್ತಾ ಇದ್ದಾನೆ ಅಂದರೆ ಅಲ್ಲಿ ಊಟ ಚೆನ್ನಾಗಿದೆ ಅಂದರೆ 4 ಜನ ತಿಂದು ಅವ್ರು 4 ಜನಕ್ಕೆ ಹೇಳಬೇಕು.
ಹೌದು
ಇವಾಗ ಎಷ್ಟೇ ಯೂಟ್ಯೂಬರ್ಸ್ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಆಗಿರ್ಬೋದು, ಯಾರೇ ಬಂದ್ರೂ ಅವ್ರು ತಿಂದು ಅವ್ರು ಮೆಚ್ಕೋಬೇಕಲ್ವಾ.
ಹೌದು, ಎಸ್ ರೈಟ್,
ಅವರು ರೆಫರ್ ಮಾಡಿದ್ರೆ 4 ಜನ ಬರ್ತಾರಲ್ವ, 4 ಜನ ಬಂದವ್ರು ತಿಂದವ್ರಿಗೆ ಇಷ್ಟ ಆಗ್ಬೇಕಲ್ವಾ.
ಎಸ್, ಹೌದು
ಅವ್ರು ಇಷ್ಟ ಆದಾಗ ಅವ್ರು ಇನ್ನೊಂದು 4 ಜನಕ್ಕೆ ಹೇಳ್ತಾರೆ.
ಹೌದು.
ಸೊ ಆ ಥರ ಇದ್ದಾಗ ಸ್ವಲ್ಪ success ಅನ್ನೋದು ಅಷ್ಟು ಬೇಗ ಸಿಗಲ್ಲ. ತುಂಬ ತುಂಬ ಅಂದರೆ ತುಂಬ ಹೌದು, Hard work ಅನ್ನೋದಕ್ಕಿಂತ ನಿಮಗೆ ದೇವ್ರು ತುಂಬ ಪರೀಕ್ಷೆ ಮಾಡ್ತಾನೆ, ಆಗುತ್ತಾ ನಿಲ್ತಾನೋ ಇಲ್ವೋ ಎಲ್ಲ ನೋಡ್ಬಿಟ್ಟೆ ಆಮೇಲೆ ನಿಧಾನಕ್ಕೆ ಕೈ ಹಿಡಿತಾನೆ.
Hard work is very important. ಹೌದು,
success ಅನ್ನೋದು ಮಾತ್ರ ತುಂಬ ನಿಧಾನಕ್ಕೆ ಸಿಗತ್ತೆ, ಅದು ವೆಯ್ಟ್ ಮಾಡಬೇಕು. ಅಷ್ಟು ಪೇಷನ್ಸ್ ಇದ್ದವ್ರು ಬರಲಿ.
ಏನೇ ಬಂದ್ರೂ ಪೇಷನ್ಸ್ ಬೇಕು, ತಾಳ್ಮೆ ಬೇಕು.
ಹೌದು ಖಂಡಿತ. ಆ ಥರ ಅವರು ಅಷ್ಟೊಂದು ಇಲ್ಲ ನಾವೇನಾರು ಮಾಡಬೇಕು, ಯಾವ ಪ್ಲ್ಯಾನು ಇಲ್ಲ, ಇಲ್ಲ ಫುಡ್ ಟ್ರಕ್ಕೇ ಮಾಡಬೇಕು, ಅವರಿಗೆ ಯಾವ ಥರ ಸಪೋರ್ಟ್ ಇಲ್ಲ ಅಂತ ಯಾರು ಇದ್ರೂ ನೋಡಿದವರು ಖಂಡಿತವಾಗ್ಲೂ ನಮ್ಮ ಹತ್ರ ಬರಲಿ, ನಾವು ಖಂಡಿತ ಪುಷ್ ಮಾಡ್ತೀವಿ. ಯಾಕಂದರೆ ಈ ಸ್ಟ್ರಗಲ್ ನಾನು ಅನುಭವಿಸಿರೋದಕ್ಕೆ ಗೊತ್ತು.
ಎಸ್,
ಎಷ್ಟೋ ದಿನ ಊಟ ನಿದ್ದೆ ಎಲ್ಲ ಬಿಟ್ಬಿಟ್ಟು ನಾವು ಕಣ್ಣೀರು ಹಾಕ್ಕೊಂಡಿದ್ದಿದ್ದು ನಮಗೆ ಗೊತ್ತು, ಆ ಕಷ್ಟ ಏನು ಅಂತ ನಮಗೆ ಗೊತ್ತು.
ಹೌದು,
ಸೊ ಯಾರು ಇದ್ದಾಗ ನಮ್ಮ ಜೊತೆಗೆ ಅವಾಗ ಅನ್ಸುತ್ತೆ, ಯಾರೊಬ್ಬರು ಸ್ವಲ್ಪ ಸಪೋರ್ಟಿವ್ ಆಗಿ ಹಿಂದೆ ನಿಂತಿದ್ರೆ ಎಷ್ಟು ಹೆಲ್ಪ್ ಆಗ್ತಾ ಇತ್ತು ಅನ್ನೋ ಯೋಚನೆ ಬರುತ್ತೆ.
ಎಸ್, ಹೌದು. ಯಾಕಂದ್ರೆ ನಿಮ್ಮ ಥರನೇ ಹಳ್ಳಿಗಳಿಂದ ಹುಡುಗರು ಬೆಂಗಳೂರು ಅಂದ್ರೆ ಅಲ್ಲಿ ಹೋಗಿ ಜೀವನ ಮಾಡ್ಬೋದಪ್ಪ ಅಂತ ಬರೋರು ಇದ್ದಾರೆ, ಪಾಪ ಸಪೋರ್ಟ್ ಮಾಡೋರು ಇರೋದಿಲ್ಲ.
ಹೌದೌದು ಹೌದು ಹೌದು,
ಪಾಪ ಹೆಂಗ್ ಎಲ್ಲಿ ಹೆಂಗ್ ಬದುಕಬೇಕು ಅನ್ನೋದು ಗೊತ್ತಿರಲ್ಲ ಅವ್ರಿಗೆ.
ಖಂಡಿತ ಖಂಡಿತ ಹೌದು.
ಸೊ ಅದಕ್ಕೆ ಕೇಳಿದ್ದು ಸರ್.
ಹ್ಞೂ
ಓಕೆ, ಏನೆಲ್ಲ ಸಿಗುತ್ತೆ ಸರ್ ನಿಮ್ಮಲ್ಲಿ ಇವಾಗ?
ನಾವು ಯೂಶ್ವಲಿ ಇಡ್ಲಿ, ವಡ, ಪೂರಿ, ಮಸಾಲೆ ವಡೆ, ಉದ್ದಿನ ವಡೆ ಎರಡು ಮಾಡ್ತೀವಿ.
ಹ್ಮ್ ಹ್ಮ್
ಪೂರಿ ಇರತ್ತೆ, ಪಲಾವು ರೆಗ್ಯುಲರ್ ಆಗಿರತ್ತೆ, ಚಿತ್ರಾನ್ನ, ಪುಳಿಯೋಗರೆ, ಮೆಂತ್ಯ ಬಾತು, ಟೊಮೆಟೊ ಬಾತು, ಶಾವಿಗೆ ಬಾತು, ಒಂದೊಂದು ದಿನ ಸ್ವೀಟ್ ಮಾಡ್ತೀವಿ ಆ್ಯಕ್ಚುಲ್ ಆಗಿ.
ಓಕೆ.
ವೀಕೆಂಡ್ಸಲ್ಲಿ ಇವತ್ತು ಭಾನುವಾರ ಮಾಡಬೇಕಾಗಿತ್ತು, ಇವತ್ತು ಮಾಡಿಲ್ಲ. ಭಾನುವಾರ ಸ್ಪೆಷಲ್ ಆಗಿ ಮಶ್ರೂಮ್ ಬಿರಿಯಾನಿ ಮಾಡ್ತೀವಿ.
Okay, every Sunday mushroom
Every Sunday mushroom biryani ಇರುತ್ತೆ. ಮಿಕ್ಕಿದ ದಿನ ನಾರ್ಮಲ್ ಇಡ್ಲಿ, ವಡ, ಪೂರಿ, ಪಲಾವ್ ಇರುತ್ತೆ. ಜೊತೆಗೆ ಇನ್ನೊಂದು ಯಾವುದೋ ಒಂದು ರೈಸ್ ಆ್ಯಡ್ ಮಾಡ್ತೀವಿ ಅಷ್ಟೇ.
ತುಂಬಾನೇ ವೆರೈಟೀಸ್ ಮಾಡ್ತೀರಾ ಸರ್. ಇರೋರು ನೀವಿಬ್ರು ಇಷ್ಟೆಲ್ಲ ಯಾವಾಗ ಮಾಡ್ತೀರಾ ಅಂತ ನನಗೆ ಅನಿಸ್ತಿದೆ.
ಹೌದು.
ಪ್ರೈಸು ಸರ್ ಎಷ್ಟು ಸ್ಟಾರ್ಟ್ ಆಗುತ್ತೆ?
ಪ್ರೈಸು ಪರ್ ಇಡ್ಲಿ ನಾವು ಚಿಕ್ಕ ಇಡ್ಲಿ ಮಾಡೋದು 10 ರುಪೀಸ್ ಚಾರ್ಜ್ ಮಾಡ್ತೀವಿ.
ಓಕೆ
ಉದ್ದಿನ ವಡೆ 10 ರುಪೀಸು, ಮಸಾಲೆ ವಡೆ 5 ರುಪೀಸು, ಒಂದು ರೈಸು 40 ರುಪೀಸ್ ಪ್ಲೇಟು ಅಷ್ಟೇ. ಬೇರೆ ಏನು ಜಾಸ್ತಿ ಮಾಡೋದೇ ಇಲ್ಲ. ಪೂರಿ ಬಂದು 30 ರುಪೀಸ್ ಮಾಡ್ತೀವಿ ಎರಡು ಪೀಸ್ಗೆ.
ಓಕೆ ಸರ್, ಕರೆಕ್ಟಾಗಿ ಲೊಕೇಶನ್ನು ಬರ್ಬೇಕಂತಂದ್ರೆ ಎಲ್ಲಿ ಬರಬೇಕು ಸರ್ ಕೈ ರುಚಿ?
ಹಾಗೆ. ಇದು ವಿದ್ಯಾರಣ್ಯಪುರ ಆದೀಶ್ವರ್ ಎದುರುಗಡೆ. ನಿಮಗೆ ಅದು ನಾವು ಗೂಗಲಲ್ಲಿ ಕೂಡ ಇದ್ದೀವಿ, ಲೊಕೇಶನ್ ಕರೆಕ್ಟಾಗಿದೆ. ಇಲ್ಲ ಅಂದರೆ ಯಾರು ಬಸ್ಸಲ್ಲಿ ಬರೋರು ಆ ಥರ ಇದ್ದರೆ ವಿದ್ಯಾರಣ್ಯಪುರ ವೈಟ್ ಸ್ಕ್ವೇರ್ ಅಪಾರ್ಟ್ಮೆಂಟ್ ಅಂತ ಹೇಳಿದ್ರೆ ಯಾರಿಗಾದರೂ ಗೊತ್ತಾಗತ್ತೆ.
ಓಕೆ ಸರ್, ಕೊನೆಯದಾಗಿ ಸೊಸೈಟಿಗೆ ಏನು ಮೆಸೇಜ್ ಕೊಡ್ಬೇಕಂತಿದ್ದೀರಾ?
ಖಂಡಿತ. ಮೆಸೇಜ್ ಅನ್ನೋದಕ್ಕಿಂತ ಮೆಸೇಜ್ ಕೊಡೋಷ್ಟು ದೊಡ್ಡ ವ್ಯಕ್ತಿಗಳೇನಲ್ಲ, ನನ್ನ ಅನುಭವದ ಪ್ರಕಾರ.
ಹಾಗೇನಿಲ್ಲ ಸರ್. ಸರ್, ಎಷ್ಟೋ ಜನ ಏನೂ ಮಾಡೋಕ್ಕಾಗದೆ ಇದ್ದವ್ರು ಇದ್ದಾರೆ. ನಾವು ಅನ್ಕೋತೀವಿ ಹಂಗಂತ ಅಷ್ಟೇನೆ. ಸೊ ನಾವು ಯಾವಾಗಿದ್ರು ಕೆಳಗಿರೋರ್ನ ನೋಡಿ ನಾವು ಬದುಕಬೇಕು.
ಕರೆಕ್ಟ್.
ಸೊ ಹಾಗಾಗಿ
ಅನುಭವದ ಪ್ರಕಾರ ಹೇಳಬೇಕು ಅಂದರೆ ಒಬ್ಬ ಮನುಷ್ಯ success ಸಿಗಬೇಕು ಅಂದರೆ ಅವ್ನ ನಾಯಿಗಿನ್ನ ಕೇವಲವಾಗಿ ಅನ್ನಿಸ್ಕೊಂಡಿರ್ಬೇಕು.
ಎಸ್ ಸರ್,
ಖಂಡಿತವಾಗ್ಲೂ ನೀವು success ಸುಮ್ಮನೆ ಹಂಗೆ ಬರಲ್ಲ.
ಎಸ್
ಅತೀ ಕೇವಲವಾಗಿ ತುಚ್ಛವಾಗಿ ನೋಡಿರ್ತಾರಲ್ಲ, ಅವನ ಒಳಗಡೆ ಒಂದು ಡಿಸೈರ್ ಇರುತ್ತೆ ಏನೋ ಒಂದು ಮಾಡಬೇಕು ಅಂತ. ಅಂಥವ್ರು ಆ ಸ್ಟೆಪ್ಪನ್ನ ಹಂಗೆ ಮುಂದಿಟ್ಕೊಂಡು ಬಂದ್ಬಿಡ್ಬೇಕು, ನಿಲ್ಲಿಸ್ಬಾರ್ದು ಎಲ್ಲೂ. ಇವತ್ತು ಮೋಟಿವೇಶನ್ ಅನ್ನೋದು ಬೇರೆ, ಇನ್ಸ್ಪಿರೇಷನ್ ಅನ್ನೋದು ಬೇರೆ.
ಎಸ್
ಮೋಟಿವೇಶನ್ ದಿನ ಸಿಗ್ತಾ ಇರುತ್ತೆ. ಯಾರನ್ನೋ ನೋಡಿದವ್ರು ನಾನು ಇವಾಗ ಅವ್ರ ಥರ ಆಗಬೇಕು ಅನ್ಕೊಂತೀವಿ, ನಾಳೆಗೆ ಅದು ಮರ್ತೋಗಿರುತ್ತೆ ಅಲ್ವಾ?
ಎಸ್, ಹೌದು.
ಆ ಥರ ಮೋಟಿವೇಶನ್ ಸುಮಾರು ಸಿಗತ್ತೆ. ಆ ಇನ್ಸ್ಪೈರ್ ಆಗೋದು ಒಳಗಡೆಯಿಂದ ಬರಬೇಕು.
Yes,
ಏನೋ ಒಂದು ಮಾಡಬೇಕು ಅನ್ನೋ ಡಿಸೈರ್ ಇದ್ದರೆ ಅದಕ್ಕೆ ನಿಜವಾಗ್ಲೂ ಅಷ್ಟು ಡಿಸೈರ್ ನಿಮ್ಮದು ಒಂದು ಪವರ್ಫುಲ್ ಆಗಿದ್ರೆ ನೇಚರೇ ಸಪೋರ್ಟ್ ಮಾಡುತ್ತಂತೆ. ಜೊತೆಗೆ ಯಾರೋ ಒಬ್ರನ್ನ ಹುಡ್ಕೊಡುತ್ತೆ, ಒಬ್ಬ ಫ್ರೆಂಡ್ ಆಗಲಿ, ಇನ್ನೊಬ್ರು ಯಾರೋ ರಿಲೇಟಿವ್ಸೋ ಯಾರೋ ಒಬ್ರ ಜೊತೆಗೆ ನಿಂತ್ಕೊಳ್ತಾರೆ. ಸಕ್ಸಸ್ಗೆ ಖಂಡಿತವಾಗ್ಲೂ ಅವ್ರ ಜೊತೆಗೆ ಇರ್ತಾರೆ. ನಮ್ಗೆ ಇವಾಗ ನಿಂತಿರೋ ಥರ ನಮ್ಗೆ ಸುಮಾರು ಜನ ಎಲ್ಲ ಫ್ರೆಂಡ್ಸ್ಗಳು, ಫ್ಯಾಮ್ಲಿ ಎಲ್ಲ ನಿಂತಿದ್ದಾರೆ.
ಓಕೆ,
ಸೊ ಆ ಥರ ನಿಂತ್ಕೊಂಡೇ ನಿಂತ್ಕೊತಾರೆ, ಖಂಡಿತವಾಗ್ಲೂ success ಸಿಗತ್ತೆ. success ಅನ್ನೋದು ಇವತ್ತಿಗಲ್ಲ, ತುಂಬ ನಿಧಾನಕ್ಕೆ ಸಿಗತ್ತೆ. ಅಲ್ಲಿವರೆಗೂ ಕಾಯುವಂಥ ಪೇಷನ್ಸ್ ಇರಬೇಕಷ್ಟೆ.
thank you sir, thank you so much and all the best.
Thank you ma'am.
ನಿಮ್ಮ ಸ್ಟೋರಿನ ನಮ್ಮ ಚಾನಲಲ್ಲಿ ಶೇರ್ ಮಾಡಿದ್ದಕ್ಕೆ ಒಳ್ಳೇದಾಗಲಿ ಸರ್ ನಿಮ್ಗೂ.
Thank you. Thank you.
Thank you.
Yeah, thank you ma'am.
ಕೈ ರುಚಿಗೆ ಯಾವಾಗಿಂದ ಬರ್ತೀರಾ ಸರ್ ಇಲ್ಲಿ ಟಿಫನ್ ಮಾಡಲಿಕ್ಕೆ?
ಟಿಫಿನ್ ಮಾಡೋಕ್ಕೆ ನಾನು 6 ಮಂತಿಂದ ಬರ್ತಾಯಿದ್ದೀನಿ.
ಹೌದಾ, ಹೇಗಿದೆ ಸರ್ ಫುಡ್ ಎಲ್ಲ?
ಟೇಸ್ಟ್ ಚೆನ್ನಾಗಿದೆ,
ಓಕೆ, ಅಂದರೆ ಪ್ರೈಸ್ ವೈಸ್?
ಪ್ರೈಸ್ ವೈಸ್ನು ಚೆನ್ನಾಗಿದೆ. ಎಲ್ಲರ ಐಟಮ್ ಯಾವುದು ಐಟಮ್ ತಿಂದರೆ ಎಲ್ಲ ಚೆನ್ನಾಗಿದೆ.
ಓಕೆ. ಹ್ಞೂ
ಪಲಾವ್, ಇಡ್ಲಿ ವಡೆ, ವಡೆ, ಮಸಾಲೆ ವಡೆ, ಬಜ್ಜಿ, ಪೂರಿ ಎಲ್ಲ ಟೇಸ್ಟ್ ಚೆನ್ನಾಗಿದೆ ಮೇಡಮ್.
ಓಕೆ.
6 ತಿಂಗಳಿಂದ ಕಂಟಿನ್ಯೂ ಇಲ್ಲೇ ತಿಂತಾ ಇದ್ದೀನಿ.
6 ಮಂತ್ಸಿಂದ ನೀವು ಇಲ್ಲೇ ಬರ್ತಾ ಇದ್ದೀರಾ?
ಹಾಂ, ಹೌದಾ, ಇಲ್ಲೇ ನಮ್ಮ shop ಅಲ್ಲಿ ಮುಂದೆ ಮುಂದ್ಗಡೆ.
Okay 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 sir. ಅಂದರೆ ಪ್ರೈಸ್ ವೈಸು ಎಲ್ಲ
ಪ್ರೈಸ್ ವೈಸ್ ಎಲ್ಲ ಬೆಸ್ಟ್ ಇದೆ. ಟೇಸ್ಟು ಮನೆ ಥರ ಟೇಸ್ಟ್ ಇದೆ. ಮಾಮೂಲಿ ಹೋಟೆಲ್ ಥರ ಟೇಸ್ಟ್ ಇಲ್ಲ, ಮನೆ ಥರ ಟೇಸ್ಟ್ ಇದೆ.
ಓಕೆ, ಯಾಕಂದರೆ ಅವ್ರು ಹಾಕಿರೋದು ಕೈ ರುಚಿ ಅಂತ ಇದೆ.
ಹೌದು ಹೌದು.
ಕೈ ರುಚಿ ಇದೆಯಾ ನಿಜವಾಗ್ಲೂ?
ಹಾಂ, ಇದೆ ಮೇಡಮ್, ಮನೆ ಥರ ಟೇಸ್ಟ್. ಹಿಂಗೆ ಮನೆಯಲ್ಲಿ ಮಾಡೋದು ಅದೇ ಟೇಸ್ಟು. ಪ್ರೈಸ್ ವೈಸ್ನು ಬೆಸ್ಟ್ ಇದೆ.
Okay
ಬೇರೆ ಕಡೆ ಹೋದರೆ ಒಂದೊಂದು ಖಾರ ಜಾಸ್ತಿ ಇರುತ್ತೆ, ಇಲ್ಲಾಂದರೆ ಉಪ್ಪು ಕಮ್ಮಿ ಇರುತ್ತೆ. ಈ ಥರ ಏನೂ ಇಲ್ಲ. ಯಾವಾಗ ಬಂದರೆ ಟೇಸ್ಟು ಚೆನ್ನಾಗಿರತ್ತೆ. ಉಪ್ಪು ಉಪ್ಪು ಏನೂ ಹಂಗೆ ಇರಲ್ಲ. ನಾನು 6 ಮಂತಿಂದ ತಿಂತಾಯಿದ್ದೀನಿ.
okay, super sir, thank you sir, thank you so much.
Welcome.
ನಮಸ್ತೆ, ನಿಮ್ಮ ಹೆಸರು?
ನಾಗರಾಜ್ ಅಂತ.
ಓಕೆ, ಕೈ ರುಚಿಗೆ ಯಾವಾಗಿಂದ ಬರ್ತೀರಾ ಸರ್?
ಕೈ ರುಚಿಗೆ ನಮ್ಮ ಮನೆಯವರು ಡೆಲಿವರಿಗೆ ಅಂತ ಒಂದು 6 ತಿಂಗಳಿಂದ ಊರಿಗೆ ಹೋಗಿದ್ದಾರೆ.
ಓಕೆ
ನಾವು ಮನೆಗೆ ಮಾಡ್ಕೊಳಕ್ಕಾಗಲ್ಲ, ಅದಕ್ಕೋಸ್ಕರ ಮುಂಚೆ ಇಲ್ಲೆಲ್ಲ ಬೇರೆ ಹೋಟ್ಲಲ್ಲಿ ನೋಡ್ತಾ ಇದ್ವಿ.
ಓಕೆ.
ಈಗ ಕೈ ರುಚಿ ನೋಡಿದ ತಕ್ಷಣ ಕೈ ರುಚಿಗೆ ಹೋಟ್ಲಿಗೆ ಬರ್ತಾ ಇದ್ದೀವಿ.
ಹ್ಞೂ. ಓಕೆ
ಸೂಪರ್ ರೀಸನೇಬಲ್ ಆಗಿರುತ್ತೆ, ಚೆನ್ನಾಗಿರುತ್ತೆ ತಿಂಡಿ.
ಓಕೆ. ಹ್ಞೂ
ಪಲಾವ್ ಅಂತೂ ಚೆನ್ನಾಗಿರುತ್ತೆ. ಆಮೇಲೆ ನಮ್ಮ ಆಫೀಸಿಗೆಲ್ಲ ಇಲ್ಲೇ ಪ್ರಸಾದ ಅಂತ ಅಂದ್ಬಿಟ್ಟು ಇಲ್ಲೇ ತಿಂಡಿ ವ್ಯವಸ್ಥೆ ಇಲ್ಲೇ ಮಾಡ್ಕೊತಿರ್ತೀವಿ.
ಹ್ಞೂ. ಓಕೆ, ಏನು ಆಫೀಸ್ ಸರ್, ಏನು ವರ್ಕ್ ಮಾಡ್ತಿದ್ದೀರಾ?
ನಾವು ಬೆಸ್ಕಾಮಲ್ಲಿ ವರ್ಕ್ ಮಾಡ್ತಾ ಇರೋದು.
ಓಕೆ ಓಕೆ, ನಿಮ್ಮ ಬೆಸ್ಕಾಮ್ಗೆಲ್ಲ ಇವ್ರು ಸಪ್ಲೈ ಮಾಡ್ತಾರಾ?
ನಮ್ಮ ಬೆಸ್ಕಾಮ್ಗೆ ಆಫೀಸಲ್ಲಿ ಶುಕ್ರವಾರ ಪೂಜೆ ಮಾಡ್ತೀವಲ್ಲ, ಚಾಮುಂಡೇಶ್ವರಿ ಪೂಜೆ ಮಾಡಾಗ ತಿಂಡಿ ಇವರೇ ಸಪ್ಲೈ ಮಾಡ್ತಾರೆ.
ಓಕೆ. ಹ್ಞೂ. ಓಕೆ ಸರ್.
ಚೆನ್ನಾಗಿರುತ್ತೆ, ಸ್ಟಾಫ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆಲ್ಲ. ಹೌದು
ಓಕೆ, ನಿಮ್ಮ ವೈಫು ಡೆಲಿವರಿಗೆ ಹೋಗಿದ್ದಾರೆ, ಅದರಿಂದ ಇಲ್ಲಿ ಬರ್ತೀನಿ ಅಂದರೆ ಸೇಮ್ ನಿಮಗೆ ಮನೆ ಟೇಸ್ಟೇ, ಕೈ ರುಚಿ ಅಂತ ಟ್ಯಾಗ್ಲೈನ್ ಹಾಕಿದ್ದಾರೆ, ಕೈ ರುಚಿ ಥರನೇ ಇದೆಯಾ?
ಹೌದು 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 ಹೌದು, ಕೈ ರುಚಿ ಥರನೇ ಇದೆ, ಚೆನ್ನಾಗಿರುತ್ತೆ.
Okay sir, food okay.
idli
So price ಹೇಗೆ ಅನಿಸುತ್ತೆ sir?
Reasonable ಆಗಿದೆ, ಚೆನ್ನಾಗಿದೆ, super ಆಗಿದೆ.
Okay, thank you sir, thank you so much.
Okay okay, thank you.